ಪಂಜುರ್ಲಿ ದೈವ ಅಂತ ಹೇಳಿದ್ರೆ ಅವ ದೈವ ಫಸ್ಟ್ ದೈವ ಆಗಲಿಲ್ಲ, ಅವ ಹಂದಿ ರೂಪದಲ್ಲಿ ಈಶ್ವರ ಪಾರ್ವತಿ ಅವನು ಸಾಕಿದ್ದಾರೆ. ಗದ್ದೆ ಭತ್ತ ತಿನ್ಲಿಕ್ಕೆ ಹೋಗ್ತದೆ, ಅದು ತ್ರಿಶೂಲ ಹಿಡ್ಕೊಂಡು ಹೋಗಿ ಆ ಹಂದಿಯನ್ನು ಕೊಲ್ತಾರೆ, ನೀನು ದೈವ ಆಗುವಂತ ದೈವ.
ವರ ಕೊಡ್ತಾರೆ.
ಆ ಆಮೇಲೆ ಅವ ದೈವ ಆಗಿದ್ದ.
ಹ್ಮ್
ಬೇರೆ ಬೇರೆ ಕಡೆ ಧರ್ಮಸ್ಥಳದಿಂದ ಹೊರಟು ಬೇರೆ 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 ಕಡೆ ಎಲ್ಲ ಕಡೆ ಹೋಗಿ ಪಂಜುರ್ಲಿ ದೈವ ಆಗಿದ್ದ.
ಹ್ಮ್ ಇವಾಗ ನಮ್ ಕಡೆಯಲ್ಲಿ ಪಂಜುರ್ಲಿ ಅಂತಾರೆ, ಇನ್ನು ಬೇರೆ ಕಡೆಯಲ್ಲಿ ಅವರನ್ನ ಯಾವ ಯಾವ ಹೆಸರಲ್ಲಿ ಕರೀತಾರೆ?
ಪಂಜುರ್ಲಿ ಕೆಲ ಕೆಲವು ಕಡೆ ಗುಳಿಗ ಅಂತ ಹೇಳ್ತಾರೆ, ತುಳುನಾಡಲ್ಲಿ ಗುಳಿಗ ಅಂತ ಹೇಳ್ತಾರೆ.
ನಿಮ್ಮ ಮೇಲೆ ದೈವ ಬರುತ್ತೆ ಅಂತ ಕೇಳ್ಪಟ್ವಿ.
ನಾವು ನರ ಮನುಷ್ಯರಾದ್ರೂ ಕೂಡ ನಾವು ಅಷ್ಟು ಭಕ್ತಿಯಿಂದ ಮಾಡ್ತೇವೆ.
ಹಳೆ ಸೂರ್ಯ, ಹಳೆ ಚಂದ್ರ, ಹಳೆ ಭೂಮಿ, ಹಳೆ ನೀರು, ಹಳೆ ಹಿಮಾಚಲ ಗಂಗೆ, ಹಳೆ ವಂಶಚರಿತೆ, ಹಳೆಯ ವಿವು ನೀನಿದರೊಳಾವುದನ್ನು ಕಳೆದೀಯೋ, ಹಳೆತು ಹೊಸತೊರಳಿರದೆ ಮಂಕುತಿಮ್ಮ, ಹಳೆತು ಹೊಸತೊರಳಿರದೆ ಮಂಕುತಿಮ್ಮ. ಒಂದು ಯಶಸ್ಸಿನ ಹಿಂದೆ ಅಡಗಿರೋ ಬದಲಾವಣೆಯ Dhwani ಇದು ನಿಮ್ಮ Dhwani ಪಾಡ್ಕ್ಯಾಸ್ಟ್. ಎಲ್ರಿಗೂ ನಮಸ್ಕಾರ, ನಾನು ಅನುಷಾ ಶೆಟ್ಟಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ಒಮ್ಮೆ ಹಿಂತಿರುಗಿ ನೋಡಿದಾಗ ನಮಗಲ್ಲಿ ಕಾಣಸಿಗುವುದು Kantara ದ ಸಿಂಗಾರ ಸಿರಿ. ಇದು ಕೇವಲ ಹಾಡಾಗಿ ಉಳಿದಿಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ಮುದಿ ವಯಸ್ಸಿನವರಿಗೂ ಕೂಡ ಇದೊಂದು ಬಾಯ್ಪಾಠದ ಪದ್ಯ ಆಗ್ಬಿಟ್ಟಿದೆ. ಬಹುಶಃ Kantara ದ ಸಿಂಗಾರ ಸಿರಿಗೆ ಜಾನಪದದ ಸ್ಪರ್ಶ ಸಿಕ್ಕಿದ್ದಕ್ಕೆ ಅದು ಇನ್ನಷ್ಟು ಮನೆ ಮಾತಾಗಿದ್ದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಜಾನಪದದ ಸೊಗಡೆ ಹಾಗೆ. ಅದೊಂದ್ ಮಾತಿದೆ, ಜನವಾಣಿ ಬೇರು ಕವಿವಾಣಿ ಹೂವು ಅನ್ನೋ ಹಾಗೆ. ಆಗಿನ ಕಾಲದ ಜನಪದರ ಹಾಡು, ಹಸೆ, ಆಚಾರ ವಿಚಾರಗಳೇ ಜಾನಪದ ಗೀತೆಗಳಾಗಿ ಮೂಡಿ ಬಂದಿದ್ವು. ನಾನ್ ಯಾಕಿವತ್ತು ಜಾನಪದ Kantara ಅಂತೆಲ್ಲ ಮಾತಾಡ್ತಿದ್ದೀನಿ ಅಂದ್ರೆ, ನಾನಿವತ್ತು ಒಬ್ಬ ವಿಶೇಷ ಅತಿಥಿಯ ಸಂದರ್ಶನ ಮಾಡ್ಲಿಕ್ಕೆ ನಮ್ಮೂರಿಗೆ ಬಂದಿದ್ದೇನೆ. ಇವರು ಬೇರೆ ಯಾರೂ ಅಲ್ಲ ಸ್ನೇಹಿತರೆ, ವಿಶ್ವವಿಖ್ಯಾತಿ ಪಡೆದ Kantara ಚಿತ್ರದ ಸಿಂಗಾರ ಸಿರಿಯ ಹಾಡಿಗೆ ಜಾನಪದದ ಸ್ಪರ್ಶ ನೀಡಿರುವಂತಹ ವಿಶೇಷ ಗಾಯಕರು ಶ್ರೀಯುತ ನಾಗರಾಜ್ ಪಾಂಡ್ರವರು. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈ ಕಾರ್ಯಕ್ರಮನ ನಿಮ್ಮ ಕಂಠದಿಂದಲೇ ಶುರು ಮಾಡೋಣ.
ಹ್ಮ್
ನಿಮಗಿಷ್ಟವಾದ ಯಾವ್ದಾದ್ರು ಒಂದ್ ಜಾನಪದ ಹಾಡನ್ನ ಹಾಡಿ ಸರ್.
ಹಾಂ ಆಯ್ತು, ಹೇಳ್ತೇನೆ. ನಿಮಗೆ ಈ ಕಾರ್ಯಕ್ರಮ ಬೇಕಾಗುವ ಹಾಡನ್ನೇ ನಾನು ಹೇಳ್ತಾ ಇದ್ದೇನೆ ಈಗ.
ಹ್ಮ್
ಜಾನಪದ ಹಾಡು. ಜಾನಪದ ಹಾಡು ಅಂತ ಹೇಳಿದರೆ ನನ್ನ ಅಜ್ಜನ ಕಾಲದಿಂದ ತಂದೆ ಕಾಲದಿಂದಲೂ ಕೂಡ ಒಬ್ಬರು ಹಾಡು ಬರೆದಿದ್ದ ಹಾಡುಗಳಲ್ಲ ಇದು, ಕೇಳಿಯೇ ಹೇಳುವಂಥ ಹಾಡು.
ಹ್ಮ್ ಹ್ಮ್ ಹ್ಮ್
ಅಜ್ಜಯ್ಯ ಅಪ್ಪನಿಗೆ ಹೇಳಿದ್ದು, ಅಪ್ಪಯ್ಯ ನನಗೆ ಹೇಳಿದಂಥ ಹಾಡು ಜಾನಪದ ಹಾಡು ಎಂಬ ರೀತಿಯಲ್ಲಿ ನಾನು ಹೇಳುವಂಥ ವಿಚಾರ ಈಗ ಹಾಡ್ತಾ ಇದ್ದೇನೆ.
ಹೌದು. ಹ್ಮ್ ಹ್ಮ್
ಪಿಳ್ಯ ಮೋಜ ಮಾಡಿರುತ್ತಾರೆ ತಾನಂದಾನ, ಒಳ್ಳೆಯ ಮಾತಿ ಮಾತಾಡಿರುತ್ತಾರೆ ತಾನಂದಾನ, ಕುಸಾಲ ಮೋಜ ಮಾಡಿರುತ್ತಾರೆ ತಾನಂದಾನ, ಒಳ್ಳೆ ಹಲೆಯೋ ಸ್ವಾಮಿ ಲೆಯೋ ಬುದ್ಧಿ ತಾನಂದಾನ.
ಅಡುಗೆ ಭೋಜನ ಮಾಡಲೇಬೇಕು ತಾನಂದಾನ, ಒಳ್ಳೆಯ ಊಟ ಕೊಮ್ಮೆ ಬನ್ನಿರಿ ಸ್ವಾಮಿ ತಾನಂದಾನ. ಕೈಕಾಲ ಮಾರಿ ತೊಳೆದಿಕೊಂಡಿರೋ ತಾನಂದಾನ, ಒಳ್ಳೆಯ ಊಟ ಉಪಚಾರ ಮುಗಿಸಿಕೊಂಡಿರೋ ತಾನಂದಾನ. ವಿಳ್ಯ ಮೋಜ ಮಾಡಿರೋ ತಾರಿಯ ತಾನಂದಾನ, ಒಳ್ಳೆಯ ಆ ಮಾತಿ ಮಾತಾಡಿರೋ ತಾರಿಯ ತಾನಂದಾನ. ಲಯ್ಯೋ ಸ್ವಾಮಿ ಲಯ್ಯೋ ಬುದ್ಧಿ ತಾನಂದಾನ, ಒಳ್ಳೆಯ ಪಗಡೆ ಆಟ ಆಡಲೇಬೇಕು ತಾನಂದಾನ. ನಾನು ವಾದರೆ ಸೋತರೆ ಸ್ವಾಮಿ ತಾನಂದಾನ, ಒಳ್ಳೆಯ ನನ್ನ ಮನೆ ಬದುಕು ನಿಮಗೆ ಎಂದಿರೋ ತಾನಂದಾನ. ನೀವು ವಾದರೆ ಸೋತರೆ ಸ್ವಾಮಿ ತಾನಂದಾನ, ಒಳ್ಳೆಯ ಮುತ್ತು ರತ್ನ ನನಗೆ ಎಂದಳು ತಾನಂದಾನ. ಅಷ್ಟೊಂದು ಮಾತಾ ಕೇಳಿಕೊಂಡಿರೋ ತಾನಂದಾನ, ಒಳ್ಳೆಯ ಬೆಳ್ಳಿ ತಬ್ಕೀಲ್ ವಿಳ್ಯ ಕೊಟ್ಟಿರೋ ತಾನಂದಾನ. ವಿಳ್ಯ ಮೋಜ ಮಾಡಿರೋ ತಾರಿಯ ತಾನಂದಾನ, ಒಳ್ಳೆಯ ಆ ಮಾತಿ ಮಾತಾಡಿರೋ ತಾರಿಯ ತಾನಂದಾನ. ಪಗಡೆ ಕಟ್ಟು ತಂದೆ ಇಟ್ಟಿರೋ ತಾನಂದಾನ, ಒಳ್ಳೆಯ ಬೆಕ್ಕಿನ ತಲೆ ಮೇಲೆ ದೀಪ ಇಟ್ಟಿರೋ ತಾನಂದಾನ. ಪಗಡೆ ಆಟ ಆಡುವ ಸಮಯ ತಾನಂದಾನ, ಒಳ್ಳೆಯ ಒಂದೆರಡು ಆಟ ಆಡುವಾಗ ತಾನಂದಾನ. ಪಗಡೆ ಆಟದಲ್ಲಿ ಸೋಲು ಬಂದಿತೋ ತಾನಂದಾನ, ಒಳ್ಳೆಯ ವಜ್ರಾದ ಒಂಟಿ ಕಳಚಿ ಕೊಟ್ಟಿರೋ ತಾನಂದಾನ. ಮತ್ತೊಂದಾಟ ಆಡುವಾಗ ತಾನಂದಾನ, ಒಳ್ಳೆಯ ಮುದ್ರಾದ ಉಂಗಿಲು ಕಳಚಿ ಕೊಟ್ಟಿರೋ ತಾನಂದಾನ. ಮತ್ತೊಂದಾಟ ಆಡುವಾಗ ತಾನಂದಾನ, ಒಳ್ಳೆಯ ನ್ಯಾಮಳ ಸರಪಳಿ ಕಳಚಿ ಇಟ್ಟಿರೋ ತಾನಂದಾನ. ಪಗಡೆ ಆಟದಲ್ಲಿ ಸೋತೆ ಬಿದ್ದಿರೋ ತಾನಂದಾನ, ಒಳ್ಳೆಯ ಕಾವುಲೆಗಾರ ಓಡಿ ಹೋದ ತಾನಂದಾನ.
ಸರ್, ಯಾವ್ದಾದ್ರು ಒಂದ್ ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಸಿಹಿ ತಿಂದು ಶುರು ಮಾಡ್ಬೇಕು ಅಂತ ಹೇಳ್ತಾರೆ.
ಸತ್ಯ, ಹೌದೌದು.
ಆದ್ರೆ ನಿಮ್ಮ ಈ Dhwani ಕೇಳಿ ನಮ್ಗೆ ಹೊಟ್ಟೆ ತುಂಬ ಸರ್, ತುಂಬಾ ಖುಷಿ ಆಯ್ತು ಸರ್.
ಹೌದಾ? ಹಾ ಹಾ ಆಗ್ಲಿ ಆಗ್ಲಿ.
ಇವಾಗ ನಿಮ್ಮ ಪರಿಚಯ ಹೇಳಿ ಸರ್, ನೀವು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲ?
ಹುಟ್ಟಿದ್ದು ಅಂಪಾರ್ನಲ್ಲಿ, ಅಂಪಾರ್ನಲ್ಲಿ ಹುಟ್ಟಿದ್ದು. ನಾನು ವಿದ್ಯಾಭ್ಯಾಸ ಮೂಡಾಲ್ತೂರು ಶಾಲೆಯಲ್ಲಿ ನಾ ಒಂದು ಎರಡು ಮೂರು ನಾಲ್ಕನೇ ಕ್ಲಾಸ್ ಕಲ್ತಿದ್ದೇನೆ. ಆದ್ರೂ ಕೂಡ ನಾಲ್ಕನೇ ಕ್ಲಾಸ್ ಶಾಲೆ ಹೋಗೋರು ಕೂಡ ವರ್ಷ ಪ್ರತಿ ನಾನು ಶಾಲೆ ಹೋಗ್ಲಿಲ್ಲ. ಯಾಕಂತ ಹೇಳಿದ್ರೆ ಮಧ್ಯ ನಮ್ಮ ನಮ್ಮ ಉದ್ಯೋಗ ಬಂತಲ್ಲ, ಅದನ್ನ ಆರು ಏಳು ತಿಂಗಳು ಮಾತ್ರ ಶಾಲೆ ಹೋಗಿದ್ದು. ಅಂತೂ ನಾಲ್ಕು ಆ ಮಟ್ಟಿಗೆ ಆ ಒಂದು ಶಂಕರ ಮಾಸ್ಟರ್ ಅಂತ ನನಗೆ ವಿದ್ಯೆ ಕೊಟ್ಟವರು ಗುರು, ಅವರು ನಾಲ್ಕನೇ ಕ್ಲಾಸ್ ಪಾಸ್ ಮಾಡಿದ್ದಾರೆ. ಆಮೇಲೆ ಬೇಡ ಅಂತ ಹೇಳಿದ್ರೆ ತಂದೆಯವರು, ನಮ್ಮ ನಾನು ಹಿರಿಯವ, ನಾವು ಐದು ಜನ ಮಕ್ಕಳು, ಬೇಡ ನೀ ಕಲಿಯೋದು ಬೇಡ, ನಮ್ಮ ಉದ್ಯೋಗ ನೀನ್ ಬಾ ಅಂತ ಹೇಳಿದ್ದಾರೆ. ಆಮೇಲೆ ತಮ್ಮ ದಿಕ್ಕಳು ತಮ್ಮದಿಕ್ಕ ಕಲಿಸಿದ್ದಾರೆ, ಎಲ್ಲ ನಾಲ್ಕು ಜನ ಕಲಿಸಿದ್ದಾರೆ.
ಹ್ಮ್.
ನನಗೆ ಮದುವೆ ಆಗಿದೆ, ನನಗೆ ನಾಲ್ಕು ಮಕ್ಕಳು.
ಶಾಲೆ ಬೇಡ ಅನ್ಲಿಕ್ಕೆ ಕಾರಣ ಎಂತ ಸರ್? ಆ ಹಾ ಹಣದ ಹಣಕಾಸಿನ ಸಮ ಹ್ಮ್ ಹ್ಮ್ ಹ್ಮ್
ಕಾರಣ ಅಂತ ಹೇಳಿದ್ರೆ ಆರ್ಥಿಕ ಹಣ. ಅಂದ್ರೆ ಹಣ ಅಂದ್ರೆ ಮಸ್ತ್ ಅಂತ ಕಟ್ಲಿಕ್ಕಿಲ್ಲ ಆವಾಗ, ಆದ್ರೂ ಕೂಡ ಬಟ್ಟೆ ಬೇಕಲ್ಲ ಶಾಲೆಗೆ, ಬಟ್ಟೆ ಬೇಕು, ಪುಸ್ತಕ ಬೇಕು. ಈಗಲೇ ಕಂಡಾಗ ಶಾಲೆ ಪುಸ್ತಕ ಕೊಡುವುದಿಲ್ಲ, ಕಡ್ಡಿ ಕೊಡುವುದಿಲ್ಲ, ಸ್ಲೇಟ್ ಕೊಡುವುದಿಲ್ಲ. ಆವಾಗಲೆಲ್ಲ ನಾವು ತಗೊಳ್ಬೇಕು, ಕಮ್ಮಿ ಕ್ರಯ ಆದ್ರೂ ಕೂಡ ಕೊಡುವವರಿಲ್ಲ.
ಹೌದು. ಹ್ಮ್ ಹ್ಮ್
ಆದ್ರೆ ಬೇಡ ಅಂತ ಹೇಳಿದ್ದಾರೆ. ಮತ್ತು ತಮ್ಮದಿಕ್ಕಳು ನಾಲ್ಕು ಜನ ಕಲಿತಾರೆ, ನೀವು ಕಲಿಯೋದು ಬೇಡ ಅಂತ ಹೇಳಿದ್ರೆ ಮೂರು ಮೂರನೇ ಕ್ಲಾಸ್ ಆಗಿ ನಾಲ್ಕನೇ ಕ್ಲಾಸ್ ಪಾಸ್ ಆದಷ್ಟೇ ನಾನು ಅಲ್ಲಿ ಕ್ಲೋಸ್ ಮಾಡಿದೆ, ಕೈದು ಮಾಡಿದೆ.
ಹ್ಮ್ ಹ್ಮ್ ಹ್ಮ್. ಸೊ ಫೀಸ್ ಫೀಸ್ ಒಂದ್ ಎರಡು ಮೂರು ರೂಪಾಯಿ ಇತ್ತೇನೋ ಅಷ್ಟೇ.
ನಾನು ಉದ್ ಅಷ್ಟೇ, ಒಂದೆರಡು ಐದು ರೂಪಾಯಿ, ಮೂರು ರೂಪಾಯಿ, ಎರಡು ರೂಪಾಯಿ ಅಷ್ಟೇ.
ಆ
ಪರೀಕ್ಷೆ ಪರೀಕ್ಷೆ ಕಟ್ಟು ಬರೆಯುವಾಗ ಐದು ರೂಪಾಯಿ ಹೇಳ್ತಾರೆ ಮಾಸ್ಟ್ರು ಮಧ್ಯ ಪೇಪರಿಗೆಲ್ಲ.
ಹ್ಮ್
ಮಧ್ಯೆ ಶಾಲೆ ಶುರುವಾಗ ಒಂದೇ ಎರಡು ರೂಪಾಯಿ ಅಷ್ಟೇ, ಅದೇ ಕಟ್ಟಲಿಕ್ಕೆ ಆಗದೆ ಆಗದೆ ಹೌದು, ಕೈದು ಮಾಡಿದೆ.
ಹ್ಮ್ ಅದನ್ನೇ ಕಟ್ಲಿಕ್ಕೆ ಆಗ್ಲಿಲ್ಲ ಅಂತ ಕೈದ್ ಮಾಡಿದ್. ಓಕೆ ಸರ್, ನಿಮ್ಗೆ ಆ ಜಾನಪದದ ಕಲೆ ಮೇಲೆ ಆಸಕ್ತಿ ಹೆಂಗ್ ಹುಟ್ಕಂತು ಸರ್?
ಜಾನಪದ ಅಂತೇಳಿ ಮೊದಲಿಂದ ನಮ್ಮ ತಂದೆಯವರು ಕೂಡ ತಾತ ಪೂರ ಹಾಡುವುದು ಜಾನಪದ ಹಾಡನ್ನೇ ಹಾಡುವುದು.
ಹ್ಮ್ ಹ್ಮ್ ಹ್ಮ್
ಈ ಪುಸ್ತಕದಲ್ಲಿ ಬರೀತಾರಲ್ಲ ಆ ರೀತಿಯ ಹಾಡು ಓದಿ ಬರುವ ಓದಿ ಬದಿ ಇಲ್ಲ, ಬರೆ ಕಲಿಕಿಲ್ಲ.
ಹ್ಮ್
ಅಪ್ಪಯ್ಯ ಶಾಲೆಗೆ, ತಂದೆ ಶಾಲೆಗೆ ಹೋಗಲಿಲ್ಲ ಅವರು, ತಂದೆ ಶಾಲೆಗೆ ಹೋಗಲಿಲ್ಲ, ಓದಿ ಬರೆದು ಬರೆದು ಗೊತ್ತಿಲ್ಲ ಅವರಿಗೆ.
ಹ್ಮ್ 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 ಹ್ಮ್
ಹೇಳಿದ ವಾಡಿಕೆ ಪ್ರಕಾರ ಹೇಳುವಂಥದ್ದು.
ಹ್ಮ್ ಹ್ಮ್
ತಂದೆ ಅಜ್ಜ ಹೇಳಿದ್ದು ಅವ್ರು ಕೇಳಿದ್ದು, ತಂದೆ ಹೇಳಿದ್ದು ನಾನು ಕೇಳಿದ್ದು.
ಹ್ಮ್. ಅದೇ ನಿಮ್ ನಿಮ್ಮ ಪ್ರಕಾರ ಜಾನಪದ ಅಂದ್ರೆ ಒಬ್ರಿಂದ ಬಾಯಿಗೆ ಇನ್ನೊಬ್ರು.
ಜಾನಪದ ಒಬ್ಬರಿಂದ ಒಬ್ಬರಿಂದ ಜಾನಪದ. ಹಾಂ, ಬಾಯ್ ಬಾಯ್ ಒಂದೊಬ್ರು ಬಾಯಿಂದ ಮತ್ತೊಬ್ರು ಬಾಯ್ ಜಾನಪದ ಹಾಗೆ.
ಹ ಹಾಗಾಗಿ ನಿಮ್ದು ಆಸಕ್ತಿ ಕಲೆ.
ಹೌದು, ನಾನು ಹದಿನಾ ಹನ್ನೆರಡು ಹದಿಮೂರು ವರ್ಷದಿಂದ ಇದ್ರ ಬಗ್ಗೆ
ಸರ್, ನೀವು ಎಲ್ಲೆಲ್ಲ ಸ್ಟೇಜ್ ಪ್ರೋಗ್ರಾಮಿಗೆಲ್ಲ ಹೋಗ್ತೀರಾ ಹಾಡು ಹೇಳಲಿಕ್ಕೆ?
ಮೊದಲೇ ನಾನು ಹೋಗ್ತಿದ್ದೇನೆ. ಆವಾಗಲೆಲ್ಲ ಸಣ್ಣ ಇರುವಾಗ ಹದಿನೈದು ಇಪ್ಪತ್ತು ವರ್ಷ ಇರುವಾಗ ಗಣೇಶ ಉತ್ಸವ ಉತ್ಸವಕ್ಕೆ ಹೋಗಿ ಹೋಗಿದ್ದೇನೆ, ನವರಾತ್ರಿ ಫಂಕ್ಷನ್ಗೆ ಹೋಗಿದ್ದೇನೆ.
ಹ್ಮ್ ಹ್ಮ್
ಮತ್ತು ಕುಂದಾಪುರಲ್ಲಿ ವರ್ಷಂಪ್ರತಿ ಆಗುವಂಥ ಜಾನಪದ ಇದು ಉಂಟಲ್ಲ ನವರಾತ್ರಿ ಉತ್ಸವದಲ್ಲಿ, ಅದರಲ್ಲಿ ಕೂಡ ನಾವು ಆವಾಗ ಫೇಮಸ್.
ಹ್ಮ್
ಆವಾಗ ನಾನು, ನನ್ನ ತಂದೆ ನಾವೆಲ್ಲ ಹೋಗಿ, ನಾನು ಶ್ರೇಯಸ್ ಮಾಡ್ತಿದ್ದೇನೆ, ಅಪ್ಪ ಹಾಡ್ತಾ ಇದ್ದಾರೆ, ನಾನು ಕುಣಿತಿದ್ದೇನೆ.
ಹ್ಮ್ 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 ಹ್ಮ್
ಕುಂದಾಪುರಲ್ಲಿ ಫೇಮಸ್ ನಾವು ಆವಾಗ ನವರಾತ್ರಿಯಲ್ಲಿ.
ಹ್ಮ್ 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 ಹ್ಮ್.
ಹ್ಞೂ,
ಹಾಗಾಗಿ ನಿಮ್ ನೀವಂದ್ರೆ ಎಲ್ರಿಗೂ ಪರಿಚಯ.
ಪರಿಚಯ.
ಸರ್, ನೀವ್ ಹೇಳಿದ್ರಿ ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ ತಂದೆ ತಂದೆ ಜೊತೆ ಹೋಗ್ತಿದ್ದೆ, ಪ್ರೋಗ್ರಾಮ್ಸ್ಗೆಲ್ಲ ಹೋಗ್ತಿದ್ದೆ, ಕೋಲ ಎಲ್ಲ ನೋಡ್ತಿದ್ದೆ ಅಂತ.
ಹ್ಞೂ, ಹೌದೌದೌದು. ಹಾಂ
ಅದ್ರ ಅನುಭವ ಹೇಗಿತ್ತು ಸರ್?
ಹಾಂ ಅಂತ ಹೇಳಿದರೆ ನಾನು ಹೇಳಿದ್ನಲ್ಲ, ಆವಾಗ ಹೇಳಿದ್ದೇನೆ, ಈಗಲೂ ಹೇಳ್ತಾ ಇದ್ದೇನೆ.
ಹ್ಮ್
ನಮ್ಮದು ನಮ್ಮ ಕಾರ್ಯಕ್ರಮ ಶುರುವಾಗೋ ಲೇಟ್ ಆಗಿದ್ರು ಕೂಡ ಮಧ್ಯ ಮಧ್ಯ ಭಾಗದಲ್ಲಿ ಮಾರಣಕಟ್ಟೆ ಹಬ್ಬ ಇರ್ತದೆ, ನವರಾತ್ರಿ ಇರ್ತದೆ, ಚೌತಿ ಇರ್ತದೆ.
ಹ್ಮ್.
ಆವಾಗ ಆವಾಗ ಆ ಟೈಮ್ನಲ್ಲಿ ನಾವು ಹೋಗಿ ಕುಣಿಯುವುದು, ಹಾಡುವುದು. ಸಣ್ಣ ಹನ್ನೆರಡು ವರ್ಷ ಮೂರು ವರ್ಷದಿಂದ ನಾನು ಸ್ಟಾರ್ಟ್ ಮಾಡಿದ್ದೇನೆ.
ಓ ಹ್ಮ್ ಹಾ.
ಮಾರಣಕಟ್ಟೆ ಜಾತ್ರೆಗೆ ಬರುವುದು, ಮತ್ತು ನವರಾತ್ರಿಗೆ ಕುಂದಾಪುರಕ್ಕೆ ಹೋಗುವುದು, ಚೌತಿ ಟೈಮಲ್ಲಿ ಊರಿನೆಲ್ಲ ಹೋಗುವಂಥದ್ದು.
ಹ್ಮ್ ಹ್ಮ್
ಅದನ್ನೆಲ್ಲ ನಾನು ಸಣ್ಣ ವಯಸ್ಸಿಂದ ಹತ್ತು ಹನ್ನೆರಡು ಹದಿಮೂರು ವರ್ಷದಿಂದ ಮಾಡ್ತಾ ಇದ್ದೇನೆ. ಜಾನಪದ ಹಾಡು, ಕುಣಿಯುವುದು, ಕೋಲ ಜನವರಿ ನಂತರ ಕೋಲ ಸೇವೆ, ಆಮೇಲೆ ತಂದೆ ಒಟ್ಟಿಗೆ, ತಾತನೊಟ್ಟಿಗೆ, ಅಜ್ಜನೊಟ್ಟಿಗೆ, ತಂದೆ ಒಟ್ಟಿಗೆಲ್ಲ ಹೋಗುವಂಥ.
ಹ್ಮ್ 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 ಹ್ಮ್. ನೀವು ಮೊದ್ಲನೇದಾಗಿ ಕೋಲ ಕಟ್ಟಿದ್ ಯಾವಾಗ?
ಮೊದಲಿಂದ ಕಾರಣ ಹದಿನಾರು ವರ್ಷ ಹದಿನೈದು ವರ್ಷಕ್ಕೆ ನಾನು ಬಾಳಿಕೆರೆಯಲ್ಲಿ ಕೋಲ ಕಟ್ಟಿದ್ದೇನೆ ಫಸ್ಟ್ ಹದಿನೈದು ವರ್ಷ.
ಹ್ಮ್ ಓ, ಹದಿನೈದನೇ ವರ್ಷಕ್ಕೆ. ಹಾ ಹಾ.
ಹಾಂ, ಕಡಿಕೆ ಒಂದೇ ನಾಲ್ಕು ವರ್ಷ ಆದ ಮೇಲೆ ಬ್ಯಾಲ್ತೂರಿನಲ್ಲಿ ಹೆಣ್ಣು ದೈವದ ಕೋಲ ಕಟ್ಟಿದ್ದೇನೆ.
ಹ್ಮ್ ಹ್ಮ್. ಹಾ, ಸ್ತ್ರೀ ವೇಷಧಾರಿ.
ಹಾಂ, ಸ್ತ್ರೀವೇಷ ಮಾಡಿದ್ದೇನೆ ಬಾ ಬ್ಯಾಲ್ತೂರಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ಪ್ರಥಮವಾಗಿ ಬಾಳಿಕೆರೆಯಲ್ಲಿ ಗಂಡು ದೈವ ಪಂಜುರ್ಲಿ ಕೋಲ ಮಾಡಿದ್ದೇನೆ ಬಾಳಿಕೆರೆಯಲ್ಲಿ ಹದಿನೈದು ಹದಿನಾರು ವರ್ಷ ಬರುವಾಗ.
ಹ್ಮ್ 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 ಹ್ಮ್. ಅದೇ ತಂದೆ ಒಟ್ಟಿಗೆ ಅಥವಾ ಅಜ್ಜನ್ ಜೊತೆ ಎಲ್ಲ ಹೋಗ್ತಿದ್ರಿ ಜಾನಪದ ಅಥವಾ ಕೋಲ ನೋಡ್ಲಿಕ್ಕೆ.
ಹಾಂ,
ಸೊ ನಿಮ್ಗೆ ತಂದೆ ಹೇಳ್ಕೊಟ್ಟಿದ್ದ ಅಥವಾ ನಿಮ್ ತಾ ಅಜ್ಜ ಹೇಳ್ಕೊಟ್ಟಿದ್ದ?
ಈಗ ಅವರೊಟ್ಟಿಗೆ ಹೋಗಿದ್ದು ಮಾತ್ರ, ತಂದೆ ಒಟ್ಟಿಗೆ ಹೋಗಿದ್ದೇನೆ, ತಾತನ ಸ್ವಲ್ಪ ನೋಡಿದ್ದೇನೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆದ್ರೂ ನನ್ನ ಮನಸ್ಸಲ್ಲೇ ಬಂದಿದ್ದು, ನಾನು ಕಲಿಬೇಕು, ನಾನು ಮಾಡಬೇಕು, ನಾನು ಅವರೊಟ್ಟಿಗೆ ಹೋಗಬೇಕು ಎಂಬ ವಿಚಾರದಲ್ಲಿ ನನ್ನ ಮನಸ್ಸಿನಲ್ಲಿ ನಾನು ಶಾಲೆ ಕ್ಲೋಸ್ ಮಾಡಿದ ಕೂಡಲೇ, ನಾಲ್ಕು ಶಾಲೆ ಕ್ಲೋಸ್ ಮಾಡಿದ ಕೂಡಲೇ ನಾನು ನಮ್ಮ ಉದ್ಯೋಗ ಮಾಡಲಿಕ್ಕೆ ತಂದೆ ಒಟ್ಟಿಗೆ ಹೋಗಿದ್ದೇನೆ.
ಹ್ಮ್ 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 ಸ್ವಂತ ಆಸಕ್ತಿ.
ಆ ಸ್ವಂತ ನನ್ನ ಮನಸ್ಸು ಹಾಗೆ ಇದ್ರ ಬಗ್ಗೆ.
ಹ್ಮ್ ಹ್ಮ್ ಹ್ಮ್.
ಹಾಂ
ನೀವೀಗ ಚಿಕ್ಕ ವಯಸ್ಸಲ್ಲಿ ಕೋಲ ಕಟ್ಟೋದಕ್ಕೂ ಅಥವಾ ಚಿಕ್ಕ ವಯಸ್ಸಲ್ಲಿ ಜಾನಪದ ಗೀತೆ ಹಾಡೋದಕ್ಕೂ ಅಥವಾ ಇವಾಗ ಈ ಏಜ್ ಅಲ್ಲಿ ಹಾಡೋದಕ್ಕೂ ನಿಮ್ಗೆ ಯಾವ ತರ ವ್ಯತ್ಯಾಸ ಕಾಡುತ್ತೆ? ಜನರು ಯಾವ ತರ ಗುರುತಿಸ್ತಾರೆ?
ಆ ಆವಾಗ ನಡೆದುಕೊಂಡು ಹೋಗುವಂಥದ್ದು ಯಾವೆಲ್ಲ ಕಡೆಗೂ ಕೆರಾಡಿ, ಬೆಳ್ಳಾಳ, ನಂದ್ರೋಳಿ, ಮಾರಣಕಟ್ಟೆ ಎಲ್ಲ ಕಡೆ ನಡ್ಕೊಂಡು ನಡ್ಕೊಂಡು ಹೋಗುವಂಥದ್ದು.
ಹ್ಮ್
ಆವಾಗಲೂ ಕೂಡ ಆವಾಗ ಆವಾಗಲೂ ಒಂದು ಜನರ ಒಂದು ಅಭಿಪ್ರಾಯ, ನಡ್ಕೊಂಡು ಹೋಗ್ತಾರೆ ಪಾಪ, ಒಬ್ಬ ಬಟ್ಟೆ ಉಂಟು, ಅದು ಉಂಟು, ಇದು ನಡ್ಕೊಂಡು ಹೋಗ್ತಾರೆ ಎಂಬ ವಿಚಾರ.
ಹ್ಮ್ ಹ್ಮ್
ಆದ್ರೂ ಕೂಡ ಹೋದಲ್ಲಿ ಊಟ ಕಾಫಿ ಅದನ್ನು ಕೊಡ್ತಾ ಇದ್ದಾರೆ ಆವಾಗಲೂ ಕೂಡ.
ಹ್ಮ್
ಈಗಲೂ ಕೂಡ ಹಾಗೆ, ಈಗಲೂ ಅದರಿಂದ ವ್ಯತ್ಯಾಸಗಳು ಎಷ್ಟು ಉಂಟು. ಈಗ ಈಗ ಭಾರಿ ಒಂದು ನಮ್ಮ ಬಗ್ಗೆ ಇದು ಮಾಡ್ತಾರೆ, ಅವ್ರು ಬಂದರು ಇವರು ಬಂದರು, ಅಲ್ಲಿ ಆ ನಿಮ್ಮದು ಫಂಕ್ಷನ್ ಇದೆ, ಇಲ್ಲೇ ನಮ್ಮದು ಕೋಲ ಇದೆ, ನಮ್ಮಲ್ಲಿ ಇದೆ ಅಂಥೇಳಿ ಭಾರಿ ಕೊಡೋದ್ರಲ್ಲಿ ಕೂಡ ಹಾಗೆ.
ಹ್ಮ್ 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 ಹ್ಮ್.
ಆ ಕೊಡುವ ಹಣಕ್ಕೂ ಇವ ಇವ ನಮ್ಮ ಮಾಡುವಂಥ ನಮ್ಮ ಕೊಡುವಂಥ ಕೂಲಿ ಕೊಡುವಂಥ ನಮ್ಮ ಕೋಲ ಸಂಬಳ ಸಂಬಳ ಸಂಭಾವನೆ ಉಂಟಲ್ಲ, ಅದು ಎಷ್ಟೋ ವ್ಯತ್ಯಾಸ ಉಂಟು.
ಹೌದು ಹೌದು. ಹ್ಮ್ ಹ್ಮ್. ಹೌದು.
ಆವಾಗ ಕಮ್ಮಿ ಸಂಭಾವನೆ ಕಮ್ಮಿ, ಆದರೂ ಅನುಭವ ಮತ್ತು ಆಸೆ ಜಾಸ್ತಿ ಮನಸ್ಸಿಗೆ ಆ ನಮ್ಮನ್ನು ನೋಡಿದರೆ.
ಹ್ಮ್. ಹೌದು ಹೌದು ಹೌದು.
ಈಗಲೂ ಕೂಡ ಹಾಗೆ, ಅದಕ್ಕಿಂತ ಹೆಚ್ಚಿಗೆ ನಮಗೆ ಅನುಭವ ಉಂಟು, ನಮ್ಮ ಸಂಭಾವನೆ ಈಗ ಜಾಸ್ತಿ ಇದೆ.
ಹ್ಮ್ ಹ್ಮ್. ಆವಾಗ ಸಂಭಾವನೆ ಎಷ್ಟಿತ್ತು ಅಂತ ಕೇಳ್ಬೋದಾ ಸರ್?
ಆವಾಗ ಒಂದು ದಿವಸ ನೂರು ರೂಪಾಯಿ ಇರ್ಬೋದು ಅಷ್ಟೇ.
ಓ.
ನಾವು ನಾಲ್ಕೈದು ಜನ ಹೋದರೆ ಒಂದು ದಿವಸ ಒಂದು ಫಂಕ್ಷನ್ ಮಾಡಿದರೆ ನೂರು ರೂಪಾಯಿ ಇರ್ಬೋದು ಅಷ್ಟೇ
ಹ್ಮ್ ಹ್ಮ್. ನಾಲ್ಕೈದು ಜನರಿಗೆ ಒಟ್ಟು ನೂರು ರೂಪಾಯಿನಾ?
ಅಷ್ಟೇ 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 ಆವಾಗ ಅಷ್ಟೇ.
ಓ.
ಆವಾಗ ನಾವು ಬಂದಿದ್ದೇವಲ್ಲ, ಬ್ಯಾ ನಾವು ಸಣ್ಣ ನಲವತ್ತು ವರ್ಷ ನಲವತ್ತು ವರ್ಷದ ಅನುಭವ ನಂಗುಂಟು.
ಹ್ಮ್ ಹ್ಮ್
ಈಗ ಅರವತ್ತ್ಮೂರು ವರ್ಷ ನನಗೆ, ನಲವತ್ತಲ್ಲ ನಲವತ್ತೈದು ವರ್ಷಕ್ಕಿಂತ ಹದಿನೈದು ವರ್ಷ ಸ್ಟಾರ್ಟ್ ಮಾಡಿದ್ದೆ ನಾನು.
ಹ್ಮ್ ಹ್ಮ್
ಹಾಂ, ಆವಾಗ ನಾ ಕೇಳಿದ್ದೇನೆ, ಇಲ್ಲೇ ನಂದ್ರೊಳು ಕಂಬಳಗೆದ್ದೆ ನಾವು ಕೋಲ ಮಾಡ್ತಾ ಇತ್ತು, ಮೂರು ದಿವಸಕ್ಕೆ ಮುನ್ನೂರು ರೂಪಾಯಿ ನಂದ್ರೊಳು ಕಂಬಳಗೆದ್ದೆ, ನಂಗೆ ಗೊತ್ತುಂಟು ಇದು.
ಹ್ಮ್. ಹಾ ಹಾ. ಹ್ಮ್
ಮತ್ತು ಊಟಕ್ಕೆ ಅಕ್ಕಿ ಸಾಮಾನು ಕೊಡ್ತಾರೆ, ನಮ್ಗೆ ಊಟಕ್ಕೆಲ್ಲ ಬೇಕಂತ ಕೊಡ್ತಾರೆ.
ಹ್ಮ್ ಹ್ಮ್
ದುಡ್ಡು ನೂರು ದಿವಸಕ್ಕೆ ನೂರು ರೂಪಾಯಿ ಅಷ್ಟೇ ಆವಾಗ.
ಹ್ಮ್ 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 ಹ್ಮ್.
ಈಗ ಹಾಗಲ್ಲ, ಈಗ ತೊಂದರೆ ಇಲ್ಲ, ಒಳ್ಳೆ ರೀತಿ ಕೊಡ್ತಾರೆ, ನಾವು ಹೇಳಿದಷ್ಟು ಕೊಡ್ತಾರೆ. ನೋ ಗೊತ್ತಾಗುತ್ತಲ್ಲ ಇಂಥ ಜನ ಜನ ಬರ್ತೇವೆ ಅಂತೆಲ್ಲ ಅವ್ರಿಗೆ ಕೊಡ್ತಾರೆ, ಒಳ್ಳೆ ರೀತಿ ಕೊಡ್ತಾರೆ, ಸಂಭಾವನೆ ಕೊಡ್ತಾರೆ ಇವಾಗ.
ಹೌದು.
ಹ್ಞೂ,
ಸರ್, ಕೋಲ ಅನ್ನೋದು ಇವತ್ತು ನಿನ್ನೆದಲ್ಲ, ಅದು ತಲತಲಾಂತರಗಳಿಂದ ಇತ್ತು. ಆದ್ರೂ ಕೂಡ ಜನರಿಗೆ ಅಷ್ಟು ಪರಿಚಯ ಇರ್ಲಿಲ್ಲ. ಅದೇ ಈ Kantara ಸಿನಿಮಾ ಬಂದ್ರ ಮೇಲೆ ಅದೊಂಥರ ವಿಶ್ವವಿಖ್ಯಾತಿ ಪಡೆದಿದೆ.
ಹೌದೌದು,
ಕೋಲ ಅಂದ್ರೆ ಇವಾಗ ನಮ್ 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 ಫ್ರೆಂಡ್ಸೇ ಇವಾಗ ಕೋಲ ನೋಡ್ಬೇಕು ಕೋಲ ನೋಡ್ಬೇಕು ಅದ್ ಹೆಂಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ.
ಹಾಂ
ಸೊ ಇವಾಗ ನಿಮ್ ಅನುಭವ ಹೇಗೆ ಸರ್ ಅದ್ರ ಮೇಲೆ?
ಹೌದು, ಅದು ಸರಿ, ಹೇಳುದು ಸರಿಯೇ. ಆದರೆ ಕೋಲ ಎಲ್ಲ ಕಡೆಗುಂಟು, ಮೊದಲಿಂದ ನಡೀತಾ ಉಂಟು.
ಹ್ಮ್
ನಾನು ಹೇಳಿದ್ನಲ್ಲ, ನನ್ಗೆ ನಲವತ್ತು ಅರವತ್ತ್ಮೂರು ವರ್ಷ, ನಲವತ್ತೈದು ವರ್ಷ ನಂಗೆ ಸರ್ವಿಸ್ ಅಂತ ಹೇಳ್ತಿದ್ನಲ್ಲ, ಗೊತ್ತುಂಟು ಎಲ್ಲ ಕಡೆಯಲ್ಲಿ ಮಾಡು, ನಮ್ಮೂರಲ್ಲಿ ಗೊತ್ತುಂಟು.
ಹ್ಮ್. ಹೌದು.
ಆದರೆ ಬೇರೆ ಊರಿಗೆಲ್ಲ ಪ್ರಚಾರ ಆಗಲಿಕ್ಕೆ, ಬೇರೆ ಜನರಿಗೆ ಇದು ಹೌದು ಎಂಬ ನಂಬಿಕೆ ಬರಲಿಕ್ಕೆ ಮಾತ್ರ Kantara ದ ಒಂದು ಅನುಭವ.
Kantara ನೇ ಕಾರಣ.
ಹೌದು, ಕರೆಕ್ಟ್.
ಹೌದೌದು.
ಕಾನ್ ಒಂದು ಅನುಭವ, Kantara ದ ಅನುಭವ ಬೇರೆ ಕಡೆ ಬೇರೆ ಬೇರೆ ಕಡೆ ಎಲ್ಲ ಹೋಗಲಿಕ್ಕೆ ನಮ್ಮೂರಿನಲ್ಲಿ ಗೊತ್ತುಂಟು ಎಲ್ರಿಗೂ, ನೋಡಿದ್ದಾರೆ, ಈಗಲೂ ಮಾಡಿಸ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ.
ಹ್ಮ್.
ಆದರೂ ಕೂಡ ಬೇರೆ ಬೇರೆ ಕಡೆಗೆಲ್ಲ, ರಾಷ್ಟ್ರಗಳಿಗೆಲ್ಲ, ಬೇರೆ ಬೇರೆ ದೇಶಗಳೆಲ್ಲ ಪ್ರಚಾರ ಆಗಲಿಕ್ಕೆ ಕಾರಣ Kantara ದ ಒಂದು ಅನುಭವ.
ಹ್ಮ್. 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 ಸರ್, ನಿಮ್ ಪ್ರಕಾರ ರಿಷಬ್ ಶೆಟ್ಟಿ ಸರು ಈ ವಿಚಾರದ ಬಗ್ಗೆನೇ ಯಾಕೆ ಸಿನಿಮಾ ಮಾಡ್ಬೇಕು ಅನ್ಕೊಂಡ್ರು ಸರ್?
ಹ್ಮ್
ನಿಮ್ ಪ್ರಕಾರ ಅಂದ್ರೆ ಇಲ್ಲಿನ ಜನರ ನಂಬಿಕೆ ಯಾವ ತರ ಅಂತ ತಿಳಿಸ್ಲಿಕ್ಕೆ ಅಂತಲ?
ಹೌದು ಅಂತ ಹೇಳಿದರೆ ಉಡುಪಿ ಜಿಲ್ಲೆಯಲ್ಲಿ ದೈವ ನಂಬಿಕೆ, ದೈವ ಕೋಲಗಳು ಎಷ್ಟೋ ಕಡೆಯಲ್ಲಿ ಆಗ್ತಾ ಉಂಟು.
ಹ್ಮ್. ಹ್ಮ್. ಹ್ಮ್.
ಬೆರಾಳೆ, ಕೆರಾಡಿ, ನಂದ್ರೊಳ್ಳಿ, ಹೀಗೆ ಬೇಲ್ತೂರು, ಬಾಳಿಕೆರೆ ಎಲ್ಲ ಕಡೆಯಲ್ಲಿ ಆಗ್ತಾ ಉಂಟು. ಮನೆ ಮನೆಯಲ್ಲೆಲ್ಲ, ಒಂದೊಂದು ಕೆಲವು ಗ್ರಾಮದಲ್ಲಿ ಆಗ್ತದೆ, ಕೆಲವು ಮನೆಯಲ್ಲಿ ಆಗ್ತದೆ.
ಹ್ಮ್. ಹ್ಮ್.
ಇಲ್ಲಿ ಹತ್ತಿರ ನಂದ್ರೊಳ್ಳಿ ಕಂಬಳಗದ್ದೆಯಲ್ಲಿ ಕಾರಣ ಮೂವತ್ತು ವರ್ಷ ಹಿಂದೆ ಅವರು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅವರಿಗೆ ಮಾಡಲಿಕ್ಕೆ ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಅವ್ರಿಗೆ ಖರ್ಚು ಮಾಡಲಿಕ್ಕೂ ಸಾಧ್ಯ, ಅಷ್ಟು ಕಷ್ಟದಲ್ಲಿದ್ದಾರೆ.
ಹ್ಮ್. ಹ್ಮ್. ಹಾ.
ಆವಾಗ ಅವ್ರಿಗೆ ಉಪದ್ರ ಆಗಿದೆ.
ಹಾ.
ಹೇಗೆ ಸಾಗುವಳಿ ಗದ್ದೆ ಹುಡ್ತಾರಲ್ಲ, ಅದ್ರ ಬಗ್ಗೆ ಅವ್ರಿಗೆ ತೊಂದರೆ ಆಯ್ತು, ಗಂಟಿಗೆ ತೊಂದರೆ ಆಯ್ತು.
ಹ್ಮ್. ಹೌದು. ಹಾ. ಹಾ.
ಕೂಡಲೇ ನಾವು ಇಲ್ಲೇ ಕ ಇಲ್ಲೇ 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 ಕೆಳಗಡೆ ಹಾಡಿ ಮೇಲೆ ಒಂದು ಕೋಲ ಮಾಡ್ತಾ ಇತ್ತು, ಬಂದು ಹೇಳಿದ್ರು ನಮಗೆ ಹೂಡಿ ಕಟ್ಟಲಿಕ್ಕೆ ಗಂಟಿಗೆ ಹುಷಾರಿಲ್ಲ, ಸೌಖ್ಯ ಇಲ್ಲ, ಗಂಟೆಯಲ್ಲಿ ಗೊತ್ತಾಗುತ್ತಲ್ಲ, ಎತ್ತು ಎತ್ತು ದನ ಎತ್ತು ಹುಷಾರಿಲ್ಲ, ಏನು ಮಾಡೋದು ಕೇಳಿದ್ರು ನಮ್ಮ ಹತ್ರ, ತಂದೆ ಹತ್ರ.
ಹಾ. ಹಾ. ಹ್ಮ್. ಹ್ಮ್. ದನಕರು. ಹಾ. ಹ್ಮ್. ಹ್ಮ್.
ನಂಗೆ ಗೊತ್ತುಂಟು.
ಹ್ಮ್.
ಈಗ ನೀವು ಸ್ವಾಮಿಗೆ ಹೇಳ್ಕೊಳ್ಳಿ, ನೀವು ನಾಡ್ ಇನ್ನು ಎರಡು ಮೂರು ವರ್ಷ ಬಿಟ್ಟು ನೀವು ಮಾಡಿಸಿ, ಕೋಲ ಸೇವೆ ಮಾಡಿಸಿ, ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ಹೇಳಿ ಮನೆ ಹೋಗುವಾಗ ಆ ದನ ಹುಷಾರಾಗಿದೆ.
ಹ್ಮ್. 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 ಓ.
ಅದು ನಂಬಿಕೆ, ಇಲ್ಲೇ ಹತ್ರ, ದೂರ ಬೇಡ.
ಹ್ಮ್.
ಹಾಗೇನೆ ಈಗಲೂ ಈಗ ಈ Kantara ದಿಂದ ಬರ್ಬೋದು ಇಡೀ ದೇಶ ದೇಶದಲ್ಲಿ, ನಮ್ಮ ಹಳ್ಳಿಯಲ್ಲೂ ಕೂಡ ಅದು ಉಂಟೆ, ಮಾಡಲೇಬೇಕಂತ.
ಹ್ಮ್. ಹ್ಮ್.
ಉದ್ಯೋಗದ ಬಗ್ಗೆ, ಆರೋಗ್ಯದ ಬಗ್ಗೆ, ಮತ್ತು ಇದು ಸಾಗುವಳಿ, ದನ ತೋಟ ಫಲ ಪೈರು ಸಾಗುವಳಿಯಲ್ಲಿ ಮಾಡ್ತಾರೆ ದನ, ಇದಕ್ಕೆ ಗಂಟಿ ಬಗ್ಗೆ, ಕರವಿನ ಬಗ್ಗೆ.
ಹ್ಮ್. ಹೌದು ಹೌದು. ಹ್ಮ್. ಹ್ಮ್.
ದನ ಹಾಲು ಕೊಡ್ತದೆ, ಸ್ವಾಮಿಗೆ ಹಾಲು ಇಡಬೇಕಲ್ಲ, ಹಾಲಿರುವುದಿಲ್ಲ ಅವ್ರ ಮನೆಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸ್ವಾಮಿಗೆ ನಾನು ಹಾಲು ಕೊಡ್ತೇನೆ, ಸ್ವಾಮಿ ನಮ್ಮ ದನ ಕರುಬೇಕು, ಹರಬೇಕು, ಕರು ಹಾಕಬೇಕಂತ ಹೇಳಿದ ಹೇಳ್ಕೊಂಡು ಕೂಡಲೇ ಒಂದು ಎರಡು ನಾ ಆರು ತಿಂಗಳ ಮೇಲೆ ದನ ಕರು ಹಾಕ್ತದೆ.
ಹ್ಮ್. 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 ಹ್ಮ್.
ಅಷ್ಟು ನಂಬಿಕೆ ಮೊದಲು ಉಂಟು, ನಂಗೆ ಗೊತ್ತುಂಟು ಇದು, ನಾನು ಕಣ್ಣಾರೆ ನೋಡಿದ್ದೇನೆ, ಕೇಳಿದ್ದೇನೆ ಇದು.
ಹ್ಮ್. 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 ಹ್ಮ್.
ಇವಾಗ ಬಿಡಿ ಬಂದಿದೆ Kantara ದ ವಿದ್ಯೆ, ಇಡೀ ದೇಶ ದೇಶಕ್ಕೆಲ್ಲ ಬಂದಿದೆ.
ಹ್ಮ್. ಹೌದು ಹೌದು.
ಆದ್ರೆ ನಮ್ಮ ಊರಿನಲ್ಲಿ ಉಡುಪಿ ಜಿಲ್ಲೆಯಲ್ಲೂ ಕೂಡ ಇದು ನಂಬಿಕೆ ಉಂಟೇ ಉಂಟು.
ಹ್ಮ್.
ಕೋಲ, ದೈವ, ದೇವರು, ಕೋಲ ನಂಬಿಕೆ ಉಂಟು ಉಂಟು.
ಹ್ಮ್. ಹ್ಮ್. ಅದೇ. ಹ್ಮ್. ಇವಾಗ ಹರಕೆ ಕಟ್ಕೊಂಡು ಅದ್ರ ಪ್ರತಿಫಲ ಸಿಕ್ಕಿದ್ಮೇಲೆ ಎಲ್ರು ನಂಬ್ತಾ ಹೋದ್ರು. ಹ್ಮ್.
ಹೌದು, ಈಗ ಮಾಡಿಸೋರಿಗೆ ಮಾಡಿಸೋರಿಗೆ ನಮ್ಮ ಒಂದು ಮನೇಲಿ ಮಾಡ್ತಾರೆ, ಹಾಗೆ ಅದನ್ನು ನೋಡಿಕೊಂಡು ಅಲ್ಲಿ ಹತ್ತಿರ ಇದ್ದವರು, ಹಾ ನಿಮ್ಮ ದೇವರು ನಿಮ್ಗೆ ಒಳ್ಳೇದು ಕೊಟ್ಟಿದೆ, ನಮ್ಗೆ ಒಳ್ಳೆ ಕೊಡಬೇಕು, ನಾನೊಂದು ಮಾಡ್ತೇನೆ ಸೇವೆ, ಕೋಲ ಸೇವೆ ಮಾಡ್ತೇನೆ.
ಹ್ಮ್. ಹ್ಮ್. ಹೌದು. ಒಳ್ಳೇದ್ ಕೊಟ್ ಹೌದು. ಹ್ಮ್.
ಹಾಗೆ ನಂಬಿಕೆ ಮೊದಲು ಉಂಟು, ಈಗ ಸ್ವಲ್ಪ ಜಾಸ್ತಿ ಆಗಿದೆ.
ಹ್ಮ್. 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 ಹ್ಮ್.
ಹಾಂ ಉಂಟು.
ಸರ್, ಇವಾಗ ಈ BhootaKola ಅಥವಾ ಕೋಲ ಅಂತಾರಲ್ಲ, ಅದು ಒಂದೇ ಫ್ಯಾಮಿಲಿಯವ್ರು ಮಾಡೋದಾ ಅಥವಾ ಅದ್ ಹೆಂಗೆ ಸರ್?
ಹ ಅಲ್ಲ, ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಈ ಕಡೆ ಉಡುಪಿದ ಈಚೆ ಕಡೆ ನಾವು ಮಾತ್ರ ಮಾಡ್ತೇವೆ.
ಹ್ಮ್
ಅಂದ್ರೆ ದೈವದ ದೈವ ಸ್ವಾಮಿ ಕೋಲ, ಪಂಜುರ್ಲಿ ಕೋಲ, ಗುಳಿಯ ಕೋಲ, ಕಲ್ಕುಟಕ ಕೋಲ ಎಲ್ಲ ನಾವು ಮಾಡ್ತೇವೆ.
ಹ್ಮ್ ಹಾ ಹ್ಮ್
ಆಚೆ ಕಡೆ ಮಂಗಳೂರು ಆಚೆ ಕಡೆ, ಉಡುಪಿ ಮುಂದೆ ಮಂಗಳೂರು ಆಚೆ ಕಡೆ ಬೇರೆ ಇತರ ಜಾತಿಯವರಿದ್ದಾರೆ, ಪರೋರು ಪಂಬದರ್ ಅಂತೇಳಿ ಅವ್ರು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಈ ಹೊಗಳಿಕೆಗಳ ಸ್ವಾಮಿ ಕೋಲ ಅವ್ರು ಮಾಡುವುದಿಲ್ಲ, ಅವ್ರು ಮಾಡುವಂಥದ್ದು ಬೇರೆ ಬೇರೆ ಕೋಲಗಳು, ಕಲ್ಲುರ್ಟಿ, ಧೂಮಾವತಿ ಹೀಗೆಲ್ಲ ಮಾಡ್ತಾರೆ.
ಹ್ಮ್ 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 ಹೌದು.
ಈಗ ನಾವು ರೀತಿ ಇಲ್ಲೆಲ್ಲ ಮಾಡ್ತೇವೆಲ್ಲ, ಉಡುಪಿ ಜಿಲ್ಲೆಯಲ್ಲಿ ಕುಂದಾಪುರ ಇಲ್ಲೆಲ್ಲ ಈ ರೀತಿಯೆಲ್ಲ ಅವ್ರು ಮಾಡುವುದಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಎರಡು ಪಂಗಡದವರು ಇದ್ದಾರೆ ಕೋಲ ಮಾಡೋರು, ಆ ಕಡೆ ಮಂಗಳೂರು ಕಡೆ ಎಲ್ಲ ಹ್ಮ್ ಇದ್ದಾರೆ.
ಹ್ಮ್ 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 ಅಂದ್ರೆ ಎಲ್ಲರಿಗೂ ಭಾಷೆ ಅಥವಾ ಭಕ್ತಿ ಒಂದೇ ತರ, ಬಟ್ ಹೆಸರು ಬೇರೆ ಬೇರೆ ಅಷ್ಟೇ.
ಆ ಆ ಭಕ್ತಿ ಒಂದೇ ತರ, ಅಂದ್ರೆ ಭಾಷೆ ವ್ಯತ್ಯಾಸ, ತುಳು ಹಾಗೆಲ್ಲ ಉಂಟು.
ಹ್ಮ್ ಹ್ಮ್ ಅಲ್ಲಿ ತುಳು. ಹ್ಮ್ ಹ್ಮ್
ಆದ್ರೆ ನಂಬಿಕೆ ಎಲ್ಲ ಕಡೆಯಲ್ಲಿ ಒಂದೇ ರೀತಿ ನಂಬಿಕೆ.
ಹೌದ್ ಹೌದ್ ಹೌದು.
ಉಡುಪಿ ಕಡೆ, ಮಂಗಳೂರು ಕಡೆ, ಕುಂದಾಪುರ ಎಲ್ಲ ಕಡೆ ನಂಬಿಕೆ ಒಂದೇ.
ಹ್ಮ್ ಹ್ಮ್ ಸೊ ನಮ್ ನಮ್ಮ ನಂಬಿಕೆನ ಎಲ್ರಿಗೂ ತೋರ್ಸ್ಬೇಕು ಅನ್ನೋ ಉದ್ದೇಶದಿಂದ ರಿಷಬ್ ಶೆಟ್ಟಿ ಸರ್ ಈ ಸಿನಿಮಾಕ್ಕೆ ಕೈ ಹಾಕಿದ್ದು ಅಂತ ನೀವ್ ಹೇಳ್ತಿದ್ದೀರಿ.
ಹಾ ಹಾ ಇವಾಗ ಹೌದು, ಊರಿಂದ ಇಡೀ ದೇಶಕ್ಕೆ ಬಂದಂಥ ವಿಚಾರಗಳು ಇದು.
ಹ್ಮ್ ಹ್ಮ್ ಹ್ಮ್
ಆ ಕೋಲ ನಂಬಿಕೆ ಮಾತ್ರ, ದೈವ ನಂಬಿಕೆ, ದೇವರ ನಂಬಿಕೆ ಇದೆಲ್ಲ ಮೊದಲಿಂದ ಇದ್ದ ವಿಚಾರ.
ಹ್ಮ್ ಹ್ಮ್ ಹ್ಮ್
ಈಗ Kantara ದ ವಿಚಾರದಲ್ಲಿ ಮಾತ್ರ ಅವರು ಮಾಡಿದ ವಿಚಾರದಲ್ಲಿ ಇಡೀ ದೇಶ ದೇಶಕ್ಕೆಲ್ಲ ಒಂದು ಅನುಭವ ಬಂದಿದೆ.
ಹ್ಮ್ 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 ಸರ್, ಇವಾಗ ರಿಷಬ್ ಶೆಟ್ಟಿ ಸರ್ ಈ ತರ Kantara ಅಂತ ಹೇಳಿ ಒಂದ್ ಸಿನಿಮಾ ಮಾಡ್ತಿದ್ದಾರೆ, ಅದಕ್ಕೆ ನೀವ್ ಹಾಡ್ ಹೇಳ್ಬೇಕು ಅಂತ ನಿಮ್ಗೆ ಯಾರು ಹೇಳಿದ್ರು ಸರ್?
ಹ್ಮ್ ನನಗೆ ಅವರು ಹೇಳಿದ್ದಾರೆ, ಮೊದಲು ಜನ ಕಳಿಸಿದ್ದಾರೆ, ಫೋನ್ ಮುಖಾಂತರ ನನಗೆ ತಿಳಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾನು ನಂಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ನಾ ಆಗೋದಿಲ್ಲ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಹಾಗಲ್ಲ, ನಾನು ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿದರು.
ಹ್ಮ್
ಬೆಳಿಗ್ಗೆ ಪುನಃ ಅವರೇ ಬಂದು ಹತ್ತು ಗಂಟೆ ಬೆಳಿಗ್ಗೆ ಬಂದು, ನೀನು ಆರೋಗ್ಯ ಸರಿಯಾದ ಆಗದಿದ್ರೂ ತೊಂದರೆ ಇಲ್ಲ, ಸ್ವಲ್ಪ ಸುಧಾರಿಸ್ಕೊಳ್ಬೋದು, ನಿನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬಿಡ್ತೇವೆ, ನಿನ್ನಿದೆ ನಿನ್ನೆ ಹಾಡ ನಿನ್ನಿಂದೇ ಸ್ವರ ಬರಬೇಕು ನನಗೆ, ನನ್ನ ಹಾಡುವಂಥ ನಾನು ಮಾಡಿದಂಥ ಈ ಫಂಕ್ಷನಿಗೆ ಅಥವಾ ನಾನು ಮಾಡಿದಂಥ ಎಲ್ಲ ಕಾರ್ಯಕ್ರಮಕ್ಕೂ ನಿಂದೇ ಸ್ವರ ಬೇಕು ಅಂತೇಳಿ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ನೀನು ಹೇಗೆ ಹೇಳಿದ್ರು ಅಡ್ಲಿ ಅಂತ ಹೇಳಿದ್ದಾರೆ.
ಹ್ಮ್
ನಿನ್ನ ಆರೋಗ್ಯ ಕಮ್ಮಿ ಆಗಿದ್ರೆ ಅದಕ್ಕೆ ಸುಧಾರಿಸ್ಕೊಳ್ಳುವ, ನಿನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬಿಡ್ತೇನೆ ಅಂತ ಹೇಳಿ ನೀನೇ ಹಾಡು ಹೇಳಬೇಕು, ನಾನು ಆಗ ನಾನು ಹೇಳುವಂಥ ಈ ನಾನು ಹೇಳಿದಂಥ ವಿಚಾರಕ್ಕೆ ನೀನೇ ಹಾಡು ಹೇಳಬೇಕು, ನಿಮ್ಮದೇ ಹಾಡು ಬೇಕು, ನಿಮ್ಮದೇ ಸ್ವರ ಆಗಬೇಕು ನನಗೆ, ಜಾನಪದ ಹಾಡು ಅಂತ ಹೇಳಿದ್ದಾರೆ.
ರಿಷಬ್ ಶೆಟ್ಟಿ ಸರ್ ಅವರೇ ಬಂದು ಹೇಳಿದ್ರಾ?
ಅವರೇ ಬಂದು ಹೇಳಿದ್ದಾರೆ, ಅವರೇ ಬಂದು ಹೇಳಿದ್ದಾರೆ.
ಹಾ ಹಾ
ಆಮೇಲೆ ನನಗೆ ಸ್ವಲ್ಪ ನನ್ನ ನೆನಪಾಯಿತು, ಹಾಗಾದ್ರೆ ಅವರು ಮೊನ್ನಿಂದ ಗುರುತಿಸ್ತಾರೆ, ಹಿಂದೆ ನನ್ನ ಹಾಡು ಕೇಳಿದ್ದಾರೆ ಅಂತ ಹೇಳಿದಾಗೆ ನಂಗೆ ನೆನಪಾಯ್ತು.
ಹ್ಮ್ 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 ನಿಮ್ಗೆ ಆಗ ಫಸ್ಟ್ ಬಂದ್ ಕರೆದಾಗ ನಿಮ್ಗ ನಿಮ್ಗ್ ಗೊತ್ತಿತ್ತಾ Kantara ಇಷ್ಟ್ರ ಮಟ್ಟಿಗೆ ಹೆಸರು ಮಾಡುತ್ತೆ ಅಂತ?
ಆ ಅಡ್ಡಿಲ್ಲ ಬರ್ತೇನೆ, ನಾಳೆ ಹತ್ತು ಗಂಟೆ ಬರ್ತೇನೆ ಅಂತ ಹೇಳಿದ್ದಾರೆ. ಇಲ್ಲ ಇಲ್ಲ ಇಲ್ಲ, ಅಂದರೆ ಆಗ್ಬೋದು ಮಾಡ್ತೇನೆ ಅಂತ ಹೇಳಿದ್ದಾರೆ ಅವರು, ಆಗ ಆಗ್ಬೋದು ಅಂತ ಹೇಳಿದ್ದೇನೆ.
ಹ್ಮ್ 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 ಹ್ಮ್
ನನ್ನ ಮನಸ್ಸಲ್ಲೂ ಹಾಗೆ ಇತ್ತು. ನಾನು ಹೇಳುವಾಗ, ನಾನು ಹಾಡುವಾಗ, ನಾನು ಒಬ್ಬನೇ ಹೋಗಿದ್ದೆ, ನಾವು ಐದಾರು ಜನ ಹೋಗಿದ್ದೇವೆ, ಕಂಬಳಕ್ಕೆ ಹೋಗಿದ್ದೇವೆ, ಪುನಃ ಕಂಬಳ ಮಾಡಿಸಿದ್ದಾರೆ ಅವರು.
ಹ್ಮ್ ಹ್ಮ್
ನಮ್ಮ ಮಗ, ನಮ್ಮ ಭಾವನೆ, ನಾಲ್ಕೈದು ಜನ ಹೋಗಿದ್ದೇವೆ.
ಹ್ಮ್
ಅದಕ್ಕೆ ನಮಗೆಲ್ಲ ಅಷ್ಟೊಂದು ಇಷ್ಟು ಮುಂದೆ ಬರುತ್ತಂದ್ರೆ ಅಷ್ಟು ನನಗೆ ನಮ್ಗೆ ಗೊತ್ತಾಗಲ್ಲ.
ಎಂತ ಗೊತ್ತಿರ್ಲಿಲ್ಲ. ಹೌದು. ಹ್ಮ್ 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 ನಿಮ್ಮನ್ನೇ ನೀವು ದೊಡ್ಡ ಸ್ಕ್ರೀನ್ ಮೇಲೆ ನೋಡಿದಾಗ ಯಾವ ತರ ಖುಷಿ ಆಯ್ತು ಸರ್ ನಿಮ್ಗೆ?
ಹಾ, ನನಗೆ ಫಸ್ಟ್ ಕುಂದ ಬೆಂಗಳೂರಿಗೆ ಬರ್ಲಿಕ್ಕೆ ಹೇಳಿದ್ದಾರೆ ಬಿಡುಗಡೆ ಮಾಡುವಾಗ, ನಾನು ಬರೋಕ್ಕಾಗುದಿಲ್ಲ ಅಂತ ಹೇಳಿದ್ದೇನೆ.
ಹ್ಮ್ ಹ್ಮ್
ಆಮೇಲೆ ಕೋಟೇಶ್ವರಲ್ಲಿ ನೋಡಿದ್ದೇನೆ, ಫಸ್ಟ್ ನೋಡಿದ್ದೆ ನಾನು.
ಹ್ಮ್ ಹ್ಮ್ ನೀವು ತುಂಬಾ ಖುಷಿ.
ನೋಡಿದಾಗ ನನಗೆ ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು, ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್ ನೀವೇ ಹಾಡ್ ಹೇಳಲಿಕ್ಕೆ ಅಲ್ಲಿ ಹೋಗಿದ್ರಾ ಅಥವಾ ನೀವು ಹಾಡು ರೆಕಾರ್ಡ್ ಮಾಡಿ ಕಳ್ಸಿದ್ರಾ, ಏನ್ ಮಾಡಿದ್ರಿ?
ನಾನು ನಾನು ನಾನೇ ಹೋಗಿದ್ದು, ರೆಕಾರ್ಡ್ ಮಾಡಿ ಕಳಿಸಿದ್ದಲ್ಲ.
ನೀವೇ ಹೋಗಿದ್ರಾ? ಹಾ
ನಾನು ಎರಡನೇ ಸರಿ ಬಂದಾಗ ನಾನು ಹೇಳಿದ್ದ ಹಾಗೆ ರೆಕಾರ್ಡ್ ಹಿಂದೆ ಮಾಡಿದ್ದುಂಟು, ಈಗ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದೆ.
ಹಾ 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 ಹಾ
ಅದಾಗುದಿಲ್ಲ, ನೀವೇ ನಿಂತು ಹೇಳಬೇಕು ಅಂತ ಹೇಳಿದ್ದಾರೆ. ನಾನು ನಿಂತೇ ಹೇಳಿದ್ದೆ.
ಹ್ಮ್ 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 Kantara ಇಷ್ಟೆಲ್ಲ ಫೇಮಸ್ ಆಯ್ತು.
ಹ್ಞೂ
ಸೊ ನಿಮ್ಮನ್ನ ಜನ ಮಾತಾಡ್ಸೋ ರೀತಿ ಹೆಂಗ್ ಸರ್? ನೀವು ಮೊದ್ಲಿನ್ಕಿಂತ ಇವತ್ತು ಡಿಫರೆನ್ಸ್ ಎಂತ?
ಡಿಫರೆನ್ಸ್ ಇದೆ, ಎಷ್ಟೋ ಡಿಫರೆನ್ಸ್ ಇದೆ ಮೊದಲಿಕ್ಕಿಂತ.
ಹ್ಮ್ ಹ್ಮ್ ಹ್ಮ್
ನಾ Kantara Kantara ಬಂದು ನಾಲ್ಕೈದು ನಾಲ್ಕು ವರ್ಷ ಆಯ್ತು ಅಷ್ಟೇ ಅಲ್ಲ, ಅದಕ್ಕಿಂತ ಮೊದಲು ಸಣ್ಣ ಮಕ್ಕಳು ಇಂದ ನನ್ನನ್ನು ಮಾತಾಡಿಸೋರು ಈಗ ಹಾಗ ಸಣ್ಣ ಒಂದು ಹತ್ತು ವರ್ಷ ಮಕ್ಕಳು, ಒಂದು ಎಪ್ಪತ್ತು ವರ್ಷ ಮುದುಕರು ಕೂಡ ಆ ಮಕ್ಕಳಷ್ಟೇ ಒಂದು ಅನುಭವ, ಅವ್ರು ಆ ಮಕ್ಕಳಿಗೂ ಕೂಡ ಅಷ್ಟೇ ಅನುಭವ ಒಂದು ನನ್ನನ್ನು ಗುರುತಿಸ್ತಾರೆ.
ಹೌದು. ಹ್ಮ್ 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 ಹಾ ಹ್ಮ್ ಹ್ಮ್
ಇಂಥ ಹಾಡು ಹೇಳಿದ್ದಾರೆ ಇವರೇ ಮಕ್ಕಳು, ಸಣ್ಣ ಮಕ್ಕಳು, ಹತ್ತು ವರ್ಷ ಮಕ್ಕಳು. ಅವರಿಗಂತೂ ಗೊತ್ತುಂಟು ದೊಡ್ಡವರಿಗೆ, ಈ ಸಣ್ಣ ಮಕ್ಕಳು ಕೂಡ ಇಂಥ ಹಾಡು ಹೇಳಿದ್ ನೀವೇ ಅಂತ ಹೇಳಿ ನನ್ನ ಗುರುತಿಸ್ತಾರೆ, ನಮಸ್ಕಾರ ಹೇಳ್ತಾರೆ ಎಷ್ಟೋ ಜನ.
ಹೌದು. ಹ್ಮ್ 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 ಮುಂಚೆ ಎಲ್ಲ ನಿಮ್ಗೆ ನಿಮ್ ವಯಸ್ಸಿನವರೇ ಎಲ್ಲ ಗೊತ್ತಿದ್ರು, ಪರಿಚಯ ಇದ್ರು.
ನಂಬಿಕೆ.
ಸೊ ಇವಾಗ ಚಿಕ್ಕ ಮಕ್ಳು ಕೂಡ ನಿಮ್ಮನ್ನ ಗುರುತಿಸ್ತಾರೆ, ನಿಮ್ಗೆ ತುಂಬಾ ಖುಷಿ ಇದೆ.
ಹಾ, ಗುರುತಿಸ್ತಾರೆ, ಹಾ ಗುರುತು ಖುಷಿ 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 ಇದೆ.
ಆ,
ಅಂದ್ರೆ ಕಾಂತ ದೈವದ ಬಗ್ಗೆ ಹಿಂದೆ ಕೂಡ ನಮ್ಮ ನಮ್ಮವ್ರು ನೋಡಿದ್ರೆ, ನಮ್ಮ ಕೋಲ ಕಟ್ಟುವವ್ರು ನೋಡಿದ್ರೆ ಗುರುತಿಸ್ತಾರೆ, ಭಕ್ತಿ ಇಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದಕ್ಕಿಂತ ಹೆಚ್ಚು ಈಗ ಸಣ್ಣ ಮಕ್ಕಳ ಸಮೇತ ಗುರುತಿಸ್ತಾರೆ.
ಹ್ಮ್ ಹ್ಮ್ ನಿಮ್ಗೆ ಆ ತರದ್ ಯಾವ್ದಾದ್ರು ಒಂದು ಅನುಭವ ಇದೆಯಾ, ಯಾರಾದ್ರೂ ಬಂದ್ ಮಾತಾಡ್ಸಿದ್ದು ಬೆಂಗಳೂರಲ್ಲಿ ಅಥವಾ?
ಎಷ್ಟೋ ಜನ ಬಂದ ಮಾತಾಡ್ಸಿದ್ದಾರೆ ಅನುಭವ.
ಹಾ ಹ್ಮ್
ಗುರುತು ಇಲ್ಲದಿದ್ದರೂ ಕೂಡ ನಮ್ಮನ್ನು ಬಂದು ಬೇರೆ ಬೇರೆ ಊರಿನವರು, ಹುಬ್ಬಳ್ಳಿ, ಧಾರವಾಡ, ಗದಗ ಆ ಬದಿಯವರೆಲ್ಲ ಬಂದು ನಿನ್ನೆ ನಮ್ಮ ಮನೆಗೆ ಅದು ಯಾರು ಯಾವ್ದು ಊರು ಹೇಳಿದ್ರೆ ಮಾರಣಕಟ್ಟೆ ಹೋಗ್ತಾ ಇದ್ದಾರೆ ಅವರು.
ಹ್ಮ್ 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 ಹಾ ಹಾ ಹಾ
ನಿನ್ನೆ ನಿನ್ನೆ ನಾಲ್ಕು ಗಂಟೆಗೆ, ಮೂರು ಗಂಟೆ ನಾಲ್ಕು ಗಂಟೆ ನಮ್ಮ ಮನೆ ಬೋರ್ಡ್ ನೋಡಿ, ನಾವು ಬೋರ್ಡ್ ಹಾಕಿದ್ದೇವೆ, ಹಾ ನೀವು ನೋಡಿದ್ರಿ, ಆ ಬೋರ್ಡ್ ನೋಡಿ ತುಂಬ ಹಿಂದೆ ಹೋದವ್ರು ಮುಂದೆ ಬಂದು ನಮ್ಮ ಮನೇಲಿ ಕೂತ್ಕೊಂಡು ನಿಂತ್ಕೊಂಡು ನೀವೇ ಹಾಡು ಹೇಳಿದ್ದ ಅಂತ ಕೇಳ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗಿದ್ದಾರೆ.
ಹಾ ಹೌದು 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 ಹಾ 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 ಹ್ಮ್ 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 ತುಂಬಾ ಖುಷಿ ಆಯ್ತು.
ಹಾ,
ಮನೆಯವರೆಲ್ಲ ಯಾವ ತರ ಹೇಳಿದ್ರು ಸರ್?
ಯಾರು ಯಾರು ಮನೆಯವರು?
ನಿಮ್ ಮನೆಯವರು?
ನಮ್ಮ ಮನೆಯವರಿಗೂ ತುಂಬ ಎಲ್ಲರೂ ಖುಷಿ ಆಯ್ತು. ತಾಯಿ ತಾಯಿ ಇದ್ದಾಳೆ, ನನ್ನ ಎಂಬತ್ತೈದು ವರ್ಷ ತಾಯಿ ಇದ್ದಾಳೆ.
ಹಾ ಹ್ಮ್ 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 ಹ್ಮ್
ಓ ಹೌದಾ, ಅವರು ಅಲ್ಲಿಂದ ಬಂದಾರೆ ಕೇಳಿದ್ದಾರೆ. ಹೌದು, ಅಲ್ಲಿ ಬಂದು ನೋಡಿದ್ದಾರೆ, ಕೇಳಿದ್ದಾರೆ, ನಾನು ಹಾಡಿದಲ್ಲಿ ಗೊತ್ತಾಯ್ತು ಅವರಿಗೆ. ಅವರು ನಮ್ಮ ತಾಯಿ ಹತ್ರ ಕೂಡ ಮಾತಾಡಿದ್ದಾರೆ.
ಹ್ಮ್ ಎಲ್ರಿಗೂ ತುಂಬಾ ಖುಷಿ ಆಯ್ತು.
ಹಾ, ನಿಮ್ಮ ನಿಮ್ಮ ಮಗನ ಹಾಡು ಒಳ್ಳೇದಾಗಿದೆ ಮಾರ್ರೆ, ಒಳ್ಳೇದಾಗಿದೆ ಅಂತ ಮಾತಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ದೂರಿನವರು ದೂರದವರು ಊರಿನವರು. ಅಷ್ಟು ನಂಬಿಕೆ ಉಂಟು ಇವಾಗ. ಮೊದಲಿಗಂತೂ ಮೊದಲು ಉಂಟು ನಂಬಿಕೆ ದೈವದೇವ್ರ ಬಗ್ಗೆ, ಕೋಲದ ಬಗ್ಗೆ, ಆ ಸೇವೆ ಬಗ್ಗೆ ಎಲ್ಲ, ನಮ್ಮ ಬಗ್ಗೆ, ನಮ್ಮ ಕೋಲ ಕಟ್ಟೋರ ಬಗ್ಗೆ ನಂಬಿಕೆ ಉಂಟು.
ಹ್ಮ್ ಹ್ಮ್ ಹ್ಮ್
ಆದರೂ ಕೂಡ ಹೆಚ್ಚಿನ ನಂಬಿಕೆ ಈಗ.
ಇವಾಗ ಎಲ್ ಹೌದಾ ಹೌದು
ಹಾ, ಸಣ್ಣವ್ರ ಮಕ್ಕಳ ಸಮೇತ ನಂಬಿಕೆ ಉಂಟು ಇವಾಗ.
ಹಾಂ
ಸರ್, Kantara ಸಿನಿಮಾದಲ್ಲಿ ತೋರಿಸಿದಂತಹ ಪಂಜುರ್ಲಿ ದೈವ ಹೆಂಗ್ ಹುಟ್ಕೊಂತು ಸರ್?
ಹ್ಮ್ ಹ್ಮ್
ಅದ್ರ ಮೂಲ ಯಾವುದು?
ಮೂಲ ಅಂತ ಹೇಳಿದ್ರೆ ನಮ್ಮ ದೇಶ, ನಮ್ಮ ಊರು ಪರಶುರಾಮ ಸೃಷ್ಟಿ ಅಂತ ಹೇಳ ಹೇಳ್ತಾ ಇದ್ದಾರೆ ನಮ್ಮ ಹಿರಿಯವರೆಲ್ಲ.
ಹ್ಮ್. ಹೌದೌದು.
ಆಮೇಲೆ ಪಂಜುರ್ಲಿ ದೈವ ಅಂತ ಹೇಳಿದ್ರೆ ಅವ ದೈವ ಫಸ್ಟ್ ದೈವ ಆಗ್ಲಿಲ್ಲ, ಅವ ಹಂದಿ ರೂಪದಲ್ಲಿ ಈಶ್ವರ ಪಾರ್ವತಿ ಅವನು ಸಾಕಿದ್ದಾರೆ, ಹಂದಿಯ ರೂಪದಲ್ಲಿ ಸಾಕಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಸಾಕಿದವಾಗಲೇ ಅದಕ್ಕೆ ಬಂದೋಬಸ್ತ್ ಮಾಡಿ ಕಟ್ಟಿ ಎಲ್ಲ ಸಾಕಿದ ಮೇಲೆ ಗದ್ದೆ ಭತ್ತ ತಿನ್ಲಿಕ್ಕೆ ಹೋಗ್ತದೆ.
ಹ್ಮ್. ಹ್ಮ್. ಹ್ಮ್.
ಅದು ಗದ್ದೆಯಲ್ಲಿ ಬೆಳೆದ ಭತ್ತ ತಿನ್ಲಿಕ್ಕೆ ಹೋಗುತ್ತೆ, ಅದು ಫಲಪೈರುಗಳು ತಿನ್ನುವಾಗ ಮಾಡುವಾಗ ತಿನ್ಲಿಕ್ಕೆ ಹೋಗುತ್ತೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಆವಾಗ ನಟ್ ಅದನ್ನ ಫಲಪೈರು ಮಾಡಿದವರು ಇದ್ದಾರಲ್ಲ, ಮಾಡಿದವರು ಅವ್ರು ಬಂದು ದೂರು ಕೊಡ್ತಾರೆ ದೇವ್ರ ಹತ್ರ, ಈಶ್ವರನ ಹತ್ರ, ನೀವು ಹಂದಿ ಸಾಕಿದ್ದೀರಿ, ಆ ಹಂದಿ ಬಂದು ನಮ್ಮ ಫಲಪೈರು ಹಾಳು ಮಾಡಿದೆ, ಅದು ಏನೋ ನೀವು ನೋಡಿ ಅಂತ.
ಹ್ಮ್. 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 ಹೌದು. ಹ್ಮ್.
ಅದೇ ಕೂಡಲೇ ಈಶ್ವರನಿಗೆ ಸಿಟ್ಟು ಬರ್ ಸಿಟ್ಟು ಬರ್ತದೆ, ತ್ರಿಶೂಲ ಹಿಡ್ಕೊಂಡು ಹೋಗಿ ಆ ಹಂದಿಯನ್ನು ಕೊಲ್ತಾರೆ.
ಹ್ಮ್. ಹ್ಮ್. ಹಾ.
ಕೊಂದಾವಾಗ ಹಿಂದೆ ಆ ಮರಿಯನ್ನು ತಂದು ಕೊಡುವಾಗ ಪಾರ್ವತಿ ಮಕ್ಕಳಿರ್ಲಿಲ್ಲ ಅಂತೆ ಕೇಳಿದ್ದು.
ಹ್ಮ್. ಹ್ಮ್. ಹ್ಮ್.
ಆ ಮಗನಂತೆ ಆ ಹಂದಿಯನ್ನು ಹಂದಿ ಮರಿಯನ್ನು ಸಾಕಿದ್ದಾಳೆ ಪಾರ್ವತಿ.
ಹೌದು.
ಹಾಗಿರುವಾಗ ನನ್ನ ಮಗನಂತೆ ನಾನು ಸಾಕಿದ್ದೇನೆ, ಆ ಮಗನನ್ನು ಪುನಃ ಬದುಕಿಸಬೇಕು, ನಾವು ಇರುವಾಗಲೂ ಕೂಡ ಅವ ಇದ್ದಾನಂತ ನಾನು ತಿಳಿಸ್ಬೇಕಂತ ಹೇಳ್ತಾರೆ.
ಹ್ಮ್. ಹಾ. ಹ್ಮ್.
ಹೇಳಿದ ಮತ್ತೆ ತಾಯಿ ಪಾರ್ವತಿ ಹೇಳಿದ ಮಾತು ತಪ್ಪಲಿಕ್ಕೆ ಉಪಾಯ ಇಲ್ಲ ಈಶ್ವರನಿಗೆ.
ಹ್ಮ್.
ಆ ಪುನಃ ತ್ರಿಶೂಲವನ್ನು ತೆಗೆದು ಪುನಃ ಅವನಿಗೆ ವಿಮೋಚನೆ, ಶಾಪ ವಿಮೋಚನೆ ಕೊಡ್ತಾರೆ, ನೀನು ದೈವ ಆಗು ಅಂತ.
ಹೌದು. ಹ್ಮ್. ಹಾ. ಹ್ಮ್. ವರ ಕೊಡ್ತಾನೆ.
ದೈವ ಆ ವರ ಕೊಡ್ತಾನೆ, ಪಂಜುರ್ಲಿ ದೈವ ಆಗು, ಇಡೀ ನಮ್ಮ ದೇಶ ಜಿಲ್ಲೆಯಲ್ಲೆಲ್ಲ ಊರಿನಲ್ಲಿ ನಂಬಿದವರಿಗೆ ನೀನು ಒಳ್ಳೆಯದನ್ನು ಕೊಡು, ನೀನು ಪಂಜುರ್ಲಿ ದೈವ ಆಗು ಅಂತ ದೇವರು ಈಶ್ವರ ವರ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಹಾ. ಹ್ಮ್. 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 ಹ್ಮ್.
ಆಮೇಲೆ ಅವ ದೈವ ಆಗಿದ್ದು ಬೇರೆ ಬೇರೆ ಕಡೆ ಧರ್ಮಸ್ಥಳದಿಂದ ಹೊರಟು ಬೇರೆ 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 ಕಡೆ ಎಲ್ಲ ಕಡೆ ಹೋಗಿ ಪಂಜುರ್ಲಿ ದೈವ ಆಗಿದ್ದ.
ಹ್ಮ್. ಹ್ಮ್.
ಅಷ್ಟು ಮಹತ್ವ ಅವನಿಗೆ ಈಶ್ವರನಿಂದ ಅಷ್ಟು ಅನುಗ್ರಹ ಸಿಕ್ಕಿದೆ ಪಂಜುರ್ಲಿ.
ಹೌದು ಹೌದೌದು.
ಹ್ಮ್ ಹಾ ಸಾಗಿದ್ದು.
ಇವಾಗ ಪರಶುರಾಮ ಸೃಷ್ಟಿಯಿಂದ ಈ ನಾಡು ಶುರುವಾಗಿದ್ದು. ಸರ್, ದೈವಾಕರ್ಷಣೆ ಆಗೋದು ಬಹಳ ಕಡಿಮೆ ಜನರಿಗೆ. ನಿಮ್ಮ ಮೇಲೆ ದೈವ ಬರುತ್ತೆ ಅಂತ ಕೇಳ್ಪಟ್ವಿ ಸರ್, ಅದು ಅದ್ರ ಅನುಭವ ಹೇಗೆ?
ಹಾ ಅನುಭವ ಉಂಟು.
ಹ್ಮ್.
ಯಾಕಂತೇಳಿದ್ರೆ ನಾವು ಅಷ್ಟು ಭಕ್ತಿಯಿಂದ ಮಾಡ್ತೇವೆ.
ಹ್ಮ್.
ನಾವು ಸ್ವಾಮಿ ಕೋ ಸ್ವಾಮಿ ಕೋಲ ಕಟ್ಟುವಾಗ, ಪಂಜುರ್ಲಿ ಕೋಲ ಕಟ್ಟುವಾಗ, ಮಾಂಕಾಳಿ ಕೋಲ ಕಟ್ಟುವ ದಿವಸ ಉಪವಾಸ ಇರ್ತೇವೆ. ಒಂದು ಮಧ್ಯಾಹ್ನದ ಊಟ, ಒಂದು ಊಟ ಮಾತ್ರ.
ಹ್ಮ್.
ಅಷ್ಟು ಶ್ರದ್ಧೆಯಿಂದ ಮಾಡ್ತೇವೆ, ಶ್ರದ್ಧೆ ಭಕ್ತಿಯಿಂದ ಮಾಡ್ತೇವೆ.
ಹ್ಮ್. ಹ್ಮ್. ಹ್ಮ್.
ಅದು ಜನರಿಗೊಂದು ಅದು ಭಕ್ತಿ ಹುಟ್ಟುತ್ತದೆ.
ಹ್ಮ್. ಹ್ಮ್.
ದೈವಕ್ಕೂ ಕೂಡ ಹಾಗೆ, ನಾವು ಹೇಳಿದ ಹಾಗೆ ದೈವ ಅನುಗ್ರಹ ಆಗ್ತದೆ ಅವರಿಗೆ.
ಹ್ಮ್. ಹ್ಮ್.
ನಾವೀಗ ನಾವೀಗ ನಾವು ನರ ಮನುಷ್ಯರಾದರೂ ಕೂಡ ಇಂಥ ದೈವ ಪಂಜುರ್ಲಿ ದೈವ ಅಂತ ಮಾಡಿದವರು ನಂಬಿಕೊಂಡು ನಮ್ಮ ಹತ್ರ ಪ್ರಸಾದ ಕೇಳಕ್ಕೆ ಬರ್ತಾರೆ.
ಹ್ಮ್. ಹೌದು.
ಆವಾಗ ನಮ್ಮ ನಂಬಿಕೆ ಆ ದೈವದ ಮೇಲೆ ನಾವು ನಂಬಿಕೆ ಇಟ್ಟು ಆ ಪ್ರಸಾದ ಅವ್ರಿಗೆ ಕೊಡ್ತೇವೆ.
ಹ್ಮ್. ಹ್ಮ್.
ಆ ಪ್ರಸಾದ ಮೂಲಕವಾಗಿ ಅವರಿಗೆ ಶ್ರೇಯಸ್ಸಾಗ್ತದೆ, ಒಳ್ಳೇದಾಗ್ತದೆ.
ಹ್ಮ್.
ಹಾಗಿರುವಾಗ ಅದು ಕೋಲ ಕಟ್ಟೋರ ಬಗ್ಗೂ ಅವ್ರ ನಂಬಿಕೆ ಉಂಟು, ದೈವದ ಬಗ್ಗೂ ಕೂಡ ನಂಬಿಕೆ ಉಂಟು.
ಹ್ಮ್. ಹ್ಮ್.
ಅದು ಇಷ್ಟವರೆಗೆ ಉಳಿದಿದ್ದ ಹಾಗೆ ಮುಂದೆ ಉಳಿಲೇಬೇಕಂತ ನಾವು ಎಲ್ಲ ದೇವರಲ್ಲಿ ದೈವದಲ್ಲಿ ಪ್ರಾರ್ಥನೆ ಕೇಳ್ತೆ ಕೇಳಿಕೊಳ್ತೇವೆ.
ಹ್ಮ್. ಹ್ಮ್.
ಸರ್, ನೀವ್ ಹೇಳಿದ್ರಿ ಉಪವಾಸ ಮಾಡಿ ಅಥವಾ ಕೆಲವು ಹೊತ್ತು ಒಂದೇ ದಿನ ಒಂದೇ ಹೊತ್ತು ಊಟ ಮಾಡಿ ಇರ್ತೀರಾ ಸರ್. ಇಡೀ ರಾತ್ರಿ ಎಲ್ಲ ಕೋಲ ಕುಣಿಬೇಕು ಅಂತಂದ್ರೆ ಕಷ್ಟ ಆಗಲ್ವಾ ಸರ್?
ಇಲ್ಲ, ಹಾಗೇನಿಲ್ಲ.
ಹ್ಮ್
ಬೊಂಡ ಕುಡಿಬೋದು, ಶಿವಳ ಕುಡಿಬೋದು, ಹಣ್ಣು ತಿನ್ಬೋದು, ಅದೇ ಸ್ವಲ್ಪ ನೀರು ಕುಡಿಬೋದು ಅಷ್ಟೇ, ಮತ್ತು ಬೇರೆ ಏನು ತಿನ್ಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ಅದು ಮತ್ತು ನಮ್ಮ ದೈವದ ಒಂದು ಒಂದು ಅನುಗ್ರಹ ಇರ್ತದೆ ನಮಗೆ, ಒಂದು ದೈವದ ಒಂದು ನಮಗೆ ಆಕರ್ಷಣೆ ಇರ್ತದೆ.
ಹೌದೌದು. ಹ್ಮ್ ಹಸಿವಾಗೋದಿಲ್ಲ, ಸುಸ್ತಾಗೋದಿಲ್ಲ.
ಅದರಿಂದ ನಮ್ಗೆ ಹಸಿವು ಹೆಚ್ಚು ಆಗೋದಿಲ್ಲ ಆಗೋದಿಲ್ಲ. ಹೌದು
ಸರ್, ಇವಾಗ ಇವಾಗಿನ ಯುವ ಪೀಳಿಗೆಯವರು ಈ ದೈವಾರಾಧನೆ, ಭೂತಾರಾಧನೆ ಅದ್ರೆಲ್ಲ ಎಷ್ಟು ನಂಬಿಕೆ ಇಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ? ಅಥವಾ ಅದ್ರ ನಂಬಿಕೆ ಇಡ್ಬೇಕೋ ಬೇಡವೋ ಅಂತ ನಿಮ್ಮ ಅನಿಸಿಕೆ ಏನು ಸರ್?
ಹೌದು. ಈಗ ನಂಬಿಕೆ ಈಗ ಕೆಲವರು ಇಡುವುದಿಲ್ಲ ಅಂತ ಹೇಳ್ತಾರೆ, ಯುವ ಯುವಕರು ನಂಬಿಗೂ ನಂಬುವುದಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹೌದು.
ಆದರೂ ಕೂಡ ಅದು ನಂಬಿಸ್ತದೆ.
ಹ್ಮ್
ಯಾಕಂತೇಳಿ ಹಿರಿಯವರು ಮಾಡೋದನ್ನ ನೋಡಿ ಅವರು ಕೇಳ್ತಾರೆ, ಕಲಿತಾರೆ, ಮಾಡ್ತಾರೆ.
ಹ್ಮ್ ಹ್ಮ್
ಒಂದು ವೇಳೆ ಅದಕ್ಕೆ ಅವರು ಅಸಂಬದ್ಧವಾಗಿ ಹೇಳದಿದ್ರೆ ಅದಕ್ಕೆ ಅವ್ರು ಅದಕ್ಕೆ ಅನುಭವ ಸಿಗ್ತದೆ, ಅವ್ರಿಗೆ ಅವರಿಗೆ ತೊಂದರೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ವಿದ್ಯೆ ಕಲಿಯುವಾಗ ಆಗಲು ಅಥವಾ ದೇಹ ಪ್ರಕೃತಿಯಲ್ಲಿ ಆಗಲಿ ಏನಾದರೂ ತೊಂದರೆ ಆಗಿ ಪುನಃ ನಂಬಿಕೆ ಅವರಿಗೆ ಹುಟ್ಟುತ್ತದೆ.
ಹ್ಮ್ ಹ್ಮ್
ಆ ರೀತಿಯಲ್ಲಿ ಯುವ ಪೀಳಿಗೆಗೂ ಅದು ನಂಬಿಕೊಳ್ತಾರೆ. ಮುಂದೂ ಕೂಡ ಇದು ನಡೀತದೆ, ನಡೀತಾ ಇದೆ.
ಹ್ಮ್ ಹ್ಮ್
ದೈವಾರಾಧನೆ ದೈವಾರಾಧನೆ ಭೂತಾರಾಧನೆ, ಕೋಲ ಸೇವೆ, ಕಂಬಳ ಸೇವೆ, ಮತ್ತು ಯಕ್ಷಗಾನ ಸೇವೆ, ಪ್ರತಿಯೊಂದು ನಾಗಾರಾಧನೆ ನಡೀತಾ ಇರ್ತದೆ.
ಹ್ಮ್
ನನ್ನ ಅನುಭವ ಪ್ರಕಾರ ಮುಂದೂ ಕೂಡ ನಡೀತಾ ನಡೆ ನಡೀತಾ ಹೋಗ್ತದೆ ಇದು.
ಅದೇ ನಾವು ಮಾಡ್ದಷ್ಟು ದಿನ ಅವ್ರು ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾರೆ, ನಾವ್ ನಿಲ್ಸ್ದಾಗ ಅವರು ನಿಲ್ಸ್ತಾರೆ ಅಂತ ನೀವ್ ಹೇಳ್ತಾ ಇದ್ದೀರಿ.
ಬರ್ತಾರೆ ಬರ್ತಾರೆ ಆ ಹಾಗೆ ಹಾಗೆ ಹಾ ನಡೀತದೆ ನಡೀತದೆ ನಡೀತದೆ.
ಅದು ಖಂಡಿತ ಸತ್ಯ ಸರ್. ಸರ್, ಕಾರ್ಯಕ್ರಮದ ಕೊನೆಯ ಹಂತದಲ್ಲೂ ಕೂಡ ನಿಮ್ಮ ಧ್ವನಿಯೊಂದಿಗೆ ಕಾರ್ಯಕ್ರಮ ಮುಗಿಸೋಣ ಸರ್.
ಹಾಂ
ನೀವು Kantara ದಲ್ಲಿ ಹಾಡಿದ ಆ ಸಣ್ಣ ಒಂದು ತುಣುಕನ್ನ ಇಲ್ಲಿ ಹಾಡ್ಬೋದಾ ಸರ್?
ಹಾಂ ಹಾಡ್ತೇನೆ. ಬತ್ತ ತುಳು ಕೈಗೆ ಬಣಿ ಮುಳ್ಳೆಟ್ಟೀತ ಮದಿಗೋದಣ್ಣ ಬರ್ಲಿಲ್ಲ. ಬತ್ತ ತುಳು ಕೈಗೆ ಬಣಿ ಮುಳ್ಳೆಟ್ಟೀತ ಮದಿಗೋದಣ್ಣ ಬರ್ಲಿಲ್ಲ. ಮದಿಗೋದಣ್ಣ ಬರ್ಲಿಲ್ಲ ಬಸರೂರ ಹೂವ ಕಂಡಣ್ಣ ಎರ್ಗೀದ. ಮದಿಗೋದಣ್ಣ ಬರ್ಲಿಲ್ಲ ಬಸರೂರ ಹೂವ ಕಂಡಣ್ಣ ಎರ್ಗೀದ. ಮದಿಗೋದಣ್ಣ ಬರ್ಲಿಲ್ಲ ಬಸರೂರ ಹೂವ ಕಂಡಣ್ಣ ಎರ್ಗೀದ. ಹೂವ ಕಂಡಣ್ಣ ಎರ್ಗೀದ.
ತುಂಬಾ ಚೆನ್ನಾಗಾಯ್ತು ಸರ್. ಸರ್, ಈ ಅಳಿವಿನಂಚಿನಲ್ಲಿರುವ ಅಥವಾ ಈ ನಶಿಸಿ ಹೋಗುತ್ತಿರುವ ಜಾನಪದ ಕಲೆ ಆಗಿರ್ಲಿ, ದೈವಾರಾಧನೆ, ಭೂತಾರಾಧನೆ, BhootaKola ಇದೆಲ್ಲರ ಬಗ್ಗೆ ನಿಮ್ಮ ವಿಚಾರಧಾರೆಗಳನ್ನ ನಮ್ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ ತುಂಬಾ ಖುಷಿ ಆಯ್ತು ಸರ್.
ಹ್ಮ್
ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು.
ನನಗೂ ಕೂಡ ಸಂತೋಷವಾಗಿ ಹೋಯಿತು. ನಿಮ್ಮ ಧ್ವನಿಯ ಕಾರ್ಯಕ್ರಮ, ನೀವು ಮಾಡಿದ ಧ್ವನಿಯ ಒಂದು ಪ್ರಸಾರ ಇಡೀ ದೇಶಕ್ಕೆಲ್ಲ ಹೋಗಲಿ ಮತ್ತು ಕೂಡ ಹೆಚ್ಚು ಜನರನ್ನು ಗುರುತಿಸಿ ಹೆಚ್ಚಿನ ಊರಿಗೆ ಹೋಗಿ ಸಂಗ್ರಹ ಆಗಿ ಅವರಿಗೆ ಅನುಭವ ಆಗುವಂಥ ವಿಚಾರಕ್ಕೆ ಮುಂದುವರಲಿ ಅಂತ ನಾನು ಕೂಡ ಹಾರೈಸುತ್ತೇನೆ.
Thank you sir, thank you so much.
ಇದು ನನ್ನ Dhwani.